ನಾನು ಪ್ರತಿಯೊಂದು ಬಿಲ್ಡಿಂಗ್ನ ಇಲ್ಲಿಗಲ್ ಶಾಪ್ ಪ್ರತಿ ವಾರ್ಡಲ್ಲಿ ನಿಮ್ಮೊಟ್ಟಿಗೆ ಬರ್ತೇನೆ. ಎಲ್ಲ ಬಿಲ್ಡಿಂಗನ್ನು ಹೊಡಿಬೇಕು, ಇಲ್ಲಿಗಲ್ ಕಾರ್ಯಾಚರಣೆ ಮಾಡಬೇಕು. ಕೋರ್ಟಿಂದ ತಂದ ಸ್ಟೇ ತಂದ ದೊಡ್ಡ ದೊಡ್ಡ ಹೋಟೆಲ್ಗಳು, ದೊಡ್ಡ ದೊಡ್ಡ ಶಾಲೆಗಳುಂಟು, ಅದನ್ನು ಹೊಡಿಬೇಕು. ಎಲ್ಲ ಆರ್ಡರ್ ನನ್ನ ಹತ್ರ ಉಂಟು. ಮುದ್ರಾ ಯೋಜನೆಯಲ್ಲಿ 10,000 ಮತ್ತು 50,000 ಕೇಂದ್ರ ಸರ್ಕಾರದಿಂದ ಕೊಡುವುದೇ ಸರ್ಕಾರ ಲೋನ್ ಅವರಿಗೆ. ಆತ್ಮನಿರ್ಭರ ಭಾರತ ಫಿನಾನ್ಸ್ ಮಿನಿಸ್ಟರ್ ಅದು. ಮಹಿಳೆಯರು ಬೆಳಿಬೇಕು, ಸ್ವಾವಲಂಬಿಗಳ. ಈ ಸ್ವಾವಲಂಬಿಗಳು ಇವುಗಳು ವಿದ್ಯೆ ಇದ್ರೆ ಇಲ್ಲಿ ಮಾರ್ಗದಲ್ಲಿ ಅವರು ತರಕಾರಿ ಮಾರ್ತಾರಾ?
ಅವರಿಗೆ
ಅವನೀಗ ಸಂಜೆ ಬಂದು ಈಗ ತರಕಾರಿಯವ ಫ್ರೂಟ್ಸಿನವ ಇವರ ಹತ್ರ ಈಗ ಅಮೌಂಟ್ ನಿಲ್ತಾನೆ, ಎಲ್ಲಿ ಕಳಿಸುದು? ನಾನು ಹೇಳುವಾಗ ಈಗಿಂದ ಹೀಗೆ ಹೋಗಬೇಡಿ, ಇಲ್ಲಿಂದ ಹೀಗೆ ಬನ್ನಿ, ದೊಡ್ಡವರಿಂದ ಚಿಕ್ಕವರಿಗೆ ಬನ್ನಿ ಮೇಡಮ್, ಅದು ಹೇಳುದು ನಾನು. ಕಮಿಷನರು ಕಾನೂನು ಮುಖಾಂತರ ಅವರು ಮಾಡ್ತಾರಲ್ಲ, ಫಸ್ಟ್ ಅವರು ಕಾನೂನಿನ ಬಗ್ಗೆ ಅವರು ತಿಳ್ಕೊಳ್ಬೇಕು ಮೇಡಮ್, ಏನು ಕಾನೂನು ಅಂತ.
ನಾವು ಗುರುತಿಸಿಕೊಟ್ಟು
ನಮಗೆ MLAಗಳಿಗೆ ಫುಡ್ ಫೆಸ್ಟ್ ಮಾಡುವಾಗ 5-5 ದಿವಸ ಮಾಡುವಾಗ ಸ್ಟ್ರೀಟ್ ವೆಂಡರ್ಸ್ ಸ್ಟ್ರೀಟಲ್ಲಿ ಫುಡ್ ಮಾಡುವಾಗ ಯಾರು ಅಬ್ಜೆಕ್ಷನ್ ಮಾಡುವುದಿಲ್ಲ.
ಏನ್ ಮಾತಾಡ್ಲಿಕ್ಕೆ
ಮೇಡಮ್, ನಾನು ಪ್ರಸನ್ನ ರವಿ, ಸೋಷಿಯಲ್ ಆಕ್ಟಿವಿಸ್ಟ್. ನೀವು ರೇಖಾ ಶೆಟ್ಟಿ ಅಂತ ಎಣಿಸ್ತೇನೆ. ಹಾಗೆ ನನಗೆ 3 ಕ್ವಶನ್ ಇತ್ತು ಮೇಡಮ್. ಇದು ಯಾವ ಆ್ಯಕ್ಟಲ್ಲಿ ಮಂಗಳೂರಲ್ಲಿ ನೀವು ತೆರವು ಮಾಡ್ತಾ ಇದ್ದೀರಿ ಅಂತ, ಈಗ ಬೀದಿ ಬದಿದು ಯಾವ ಆ್ಯಕ್ಟಲ್ಲಿ ಅಂತ?
ನಾವು ಬೀದಿ ಬದಿಯವರ ವ್ಯಾಪಾರಸ್ಥರನ್ನು ನಾವು ತೆರವು ಮಾಡ್ತಾ ಇಲ್ಲ. ನಾವು ತೆರವು ಮಾಡ್ತಾ ಇರೋದು ಅನಧಿಕೃತವಾಗಿ ಯಾರು ಸ್ಟ್ರಕ್ಚರ್ ಮಾಡ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ ಅವರನ್ನೆಲ್ಲರನ್ನು ಕೂಡ ನಾವು ತೆರವು ಮಾಡ್ತಾ ಇದ್ದೇವೆ. ಬೀದಿ ಬದಿ ವ್ಯಾಪಾರಸ್ಥರಂದ್ರೆ ಅವರು ತಳ್ಳು ಗಾಡಿಯಲ್ಲಿ ವ್ಯಾಪಾರ ಮಾಡ್ಬೇಕು, ಬೆಳಿಗ್ಗೆ ಇಟ್ಟು ಸಾಯಂಕಾಲ ತೆಗಿಬೇಕು ಅಥವಾ ತಲೆಯಲ್ಲಿ ಹೊತ್ಕೊಂಡು ಅವರು ಮಾರಾಟ ಮಾಡ್ಬೇಕು. ಇಂಥದಕ್ಕೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವಕಾಶ ಇದೆ. ಇದೇನಂದ್ರೆ ಅನಧಿಕೃತವಾಗಿ ಸ್ಟ್ರಕ್ಚರ್ ಅಲ್ಲಿ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಫುಟ್ಪಾತ್ ಅಲ್ಲಿ ನಡೆಯುವವರಿಗೆ ತೊಂದರೆ ಆಗಿದೆ ಒಂದು, ಮತ್ತೆ ಹೈಜೀನ್ ಇಲ್ಲ. ಈಗ ಒಂದು ನಾವು ಒಂದು ಡೆಮಾಲಿಷ್ ಮಾಡಿದಾಗ ಅದ್ರಲ್ಲಿ ಎಷ್ಟು ಜಿರಳೆ ಇತ್ತು, ಎಷ್ಟು ಆ ಹಲ್ಲಿ ಹಾರಾಡ್ತಾ ಇತ್ತು, ಮತ್ತೆ ಅವರು ಆ ಏನು ಫುಡ್ ಪ್ರಿಪರೇಷನ್ ಮಾಡ್ತಾ ಇರುವ ಜಾಗ ಎಷ್ಟು ಇದಿತ್ತಂದ್ರೆ ನಾವೆಲ್ಲ ಸಾರ್ವಜನಿಕರಿಗೆ ಅದನ್ನೇ ಕೊಡ್ತಾ ಇದ್ದೇವಲ್ಲ, ಅದು ಬಹಳ ನೀವು ಅದನ್ನೇ ತುಂಬಾ ಅಬ್ಸರ್ವ್ ಮಾಡ್ಬೇಕಾಗಿತ್ತು. ಈ ನಿಟ್ಟಿನಲ್ಲಿ ನಾವು ಏನಂದ್ರೆ ಒಂದು ನಗರದ ಸ್ವಚ್ಛತೆಯ ದೃಷ್ಟಿಯಿಂದ, ಇನ್ನೊಂದು ಅನಧಿಕೃತ ಸ್ಟ್ರಕ್ಚರ್ ಅನ್ನು ಮಾತ್ರ ನಾವು ತೆರವುಗೊಳಿಸ್ತಾ ಇದ್ದೇವೆ.
ಒಂದು ಅರ್ಥ ಆಯಿತು, ನಗರದ ಸ್ವಚ್ಛತೆ ದೃಷ್ಟಿಯಿಂದ ಅಂತ ಹೇಳಿದ್ದೀರಿ ಮೇಡಮ್. ನಿಮ್ಮ ಹತ್ರ ನಾನು ಆರ್ಗ್ಯುಮೆಂಟ್ ಮಾಡೋದಲ್ಲ ಖಂಡಿತ. ನಗರದ ಸ್ವಚ್ಛತೆ ದೃಷ್ಟಿಯಿಂದ ಅಂತ ಹೇಳುವಾಗ ರೋಡಲ್ಲಿ ಎಷ್ಟು ಡ್ರೈನೇಜ್ ಲೀಕ್ ಆಗಿ ಹೋಗ್ತಾ ಉಂಟು, ಜನಗಳಿಗೆ ಮೂಗು ಮುಚ್ಚಿ ಹೋಗ್ತಾ ಇದ್ದಾರೆ. ಸ್ವಚ್ಛತೆಯಲ್ಲಿ ಜನಗಳಿಗೆ, ಶಾಲಾ ಮಕ್ಕಳಿಗೆ DCಗೆ ರಜೆ ಕೊಡ್ತಾ ಇದ್ದಾರೆ. ಯಾಕೆ? ಇಂಥ ಹೊಂಡಗಳಿರುವ ಕಾರಣ, ಸ್ವಚ್ಛತೆ ಇಲ್ಲದ ಕಾರಣ ಡ್ರೈನೇಜಲ್ಲಿ ನಾಳೆ ಮಕ್ಕಳು ಬೀಳಬಾರ್ದು ಎನ್ನೋ ಮುನ್ಸೂಚನೆಯಲ್ಲಿ DC ಅದು ಆರ್ಡರ್ ಮಾಡ್ತಾರೆ ಮಳೆಗೆ ರಜೆಗೆ. ಒಂದು ನೀವು ಸ್ವಚ್ಛತೆ ಇದು ಹೇಳೋದಕ್ಕೆ ಒಂದು ನಿಮ್ಮ ಆ್ಯಕ್ಟಲ್ಲಿ ಒಂದು ಸ್ವಚ್ಛತೆ ಬರಬೇಕು, ಇನ್ನೊಂದು ಟ್ರಾಫಿಕ್ ಪ್ರಾಬ್ಲಮ್ ಬರಬಾರ್ದು, ಇನ್ನೊಂದು ಅವರ ಹತ್ರ ಲೈಸೆನ್ಸ್ ಇಲ್ಲ ಅಂತ 3 ಆ್ಯಕ್ಟಲ್ಲಿ ನೀವು ಮಾಡ್ಬೋದು ಮೇಡಮ್. ಇದು ಫುಟ್ಪಾತ್ ಇದು ಫುಟ್ಪಾತ್.
ಹೌದು, ಹೌದು.
ಈ ಫುಟ್ಪಾತ್ ಅಲ್ಲಿದ್ದ ಶಾಪ್ ಆಚೆ ಇರೋದು. ಆ್ಯಕ್ಚುಲಿ ಈ ಶಾಪಿನವರೊಮ್ಮೆ ಲೋನಿಗೆ ಹಾಕಿದ್ರು. ಲೋನಿಗೆ ಹಾಕುವಾಗ ಅವರೇನು ಕೆಳಗೆ ನಿಂತು ತರಕಾರಿ ವ್ಯಾಪಾರ ಮಾಡ್ತಾ ಇದ್ರು. ಕಾರ್ಪೊರೇಷನಲ್ಲಿ ರಿಜೆಕ್ಟ್ ಮಾಡಿದ್ರು, ಕೆಳಗೆ ನಿಂತರೆ ನಿಮಗೆ ಲೋನ್ ಸಿಕ್ಕುದಿಲ್ಲ ಅಂತ, ಶಾಪ್ ಹಾಕಿದ್ರೆ ನಿಮಗೆ ಲೋನ್ ಸಿಗ್ತದೆ ಅಂತ. ಹಾಗಾದ್ರೆ ಅವರು ಕೆಳಗೆ ಇಟ್ಟರೆ ನೀವು ಲೋನು ಕೊಡುದಿಲ್ಲ ಅಂತ ಒಂದು ಹೇಳ್ತೀರಿ, ಶಾಪ್ ಹಾಕಿದ್ರೆ ಇಲ್ಲೀಗಲ್ ಅಂತ ಹೇಳ್ತೀರಿ, ತಳ್ಳು ಗಾಡಿ ಅಂತ ಹೇಳ್ತೀರಿ.
ಅಲ್ಲ, ಶಾಪ್
ಮೇಡಮ್, ಕಾನೂನು ಎಲ್ಲರಿಗೂ ಒಂದೇ. ತಳ್ಳು ಗಾಡಿ ಹೇಳುವಾಗ ಈ ಮಳೆಗಾಲದಲ್ಲಿ ಸಾಮಾನ್ಯ ಯಾರಿಗೂ ಹೋಗ್ಲಿಕ್ಕೆ ಆಗುದಿಲ್ಲ. ಇದೆರಡು ಹೆಂಗಸರು ತಳ್ಳು ಗಾಡಿ ಹಿಡ್ಕೊಂಡು ಈ ಮಳೆಗಾಲದಲ್ಲಿ ಎಲ್ಲಿ ವ್ಯಾಪಾರ ಮಾಡ್ಬೋದು ಅಂತ ನನ್ನ ಪ್ರಶ್ನೆ. ನೀವು ಹೈಜಿನಿಕ್ನ ಬಗ್ಗೆ ಹೇಳಿದ್ದೀರಿ. ತರಕಾರಿ ಮತ್ತು ಫ್ರೂಟ್ಸಲ್ಲಿ ನನಗೆ ಗೊತ್ತಿಲ್ಲ ಯಾವ ಹೈಜಿನಿಕ್ ತೊಂದರೆ ಬರ್ತದೆ ಅಂತ, ಫುಡ್ಡಲ್ಲಿ ಓಕೆ. ನಾನು ಹೇಳೋದಾದರೆ ನಗರ ಪಾಲಿಕೆಯಲ್ಲಿ ಮೇಡಮ್, ನಾನು ನಿಮ್ಮ ಎಲ್ಲ ಕಾನೂನಿಗೆ ನಾನು ಬದ್ಧಳಾಗಿದ್ದೇನೆ. ಇವರು ಇಲ್ಲೀಗಲ್ ಮಾಡಿದರೆ ಒಂದು ನೀವು ಆ್ಯಕ್ಚುಲಿ ಇವರಿಗೆ ಕೇಳೋದು, ಯಾವತ್ತಾದ್ರೂ ನೀವು ನೋಟಿಸ್ ಮಾಡಿದ್ದೀರಾ ಇವರಿಗೆ?
ಯಾವುದೇ ಕಾರಣಕ್ಕೂ ಅನಧಿಕೃತಕ್ಕೆ ನೋಟಿಸ್ ಇಲ್ಲ,
ನೋಟಿಸ್ ಮಾಡಲಿಲ್ಲ, ಒಪ್ತೇನೆ, ನೋಟಿಸ್ ಮಾಡಲಿಲ್ಲ, ಬೆಳಿಗ್ಗೆ ಬಂದು ಮಾಡುವುದಿಲ್ಲ ಬೆಳಿಗ್ಗೆ ಕೂಡ.
ಮಾಡುವುದು ಕೂಡ ಇಲ್ಲ.
ಆದರೆ ನಾನು ಹೇಳೋದು ಮೇಡಮ್, ನಿಮ್ಮೊಟ್ಟಿಗೆ ಪೂರ್ತಿ ನಾನು ಅಧಿಕಾರಿಗಳೊಟ್ಟಿಗೆ ಇದ್ದೇನೆ. ಯಾಕೆಂದರೆ ಎಲ್ಲ ಅಧಿಕಾರಿಗಳು ಈಗ ಇವರದು ಫುಟ್ಪಾತ್ ಆಯಿತು ನೋಡಿ, ಅವರು ಹೆದ್ರಿ ಅವರ ಅಂಗಡಿಯನ್ನು ಅವರೇ ಡೆಮೊಲಿಷ್ ಮಾಡಿದರು, ಆದರೆ ಮೇಡಮ್, ನಾನು ನಿಮ್ಮ ಹತ್ರ ಹೇಳುದು, ಕಮಿಷನರನ್ನು ನಾನು ಭೇಟಿಯಾಗಿ ಕೇಳ್ತಾ ಇದ್ದೇನೆ, ನಮ್ಮ ಮಂಗಳೂರಲ್ಲಿ ಎಷ್ಟು ಇಲ್ಲೀಗಲ್ ಬಿಲ್ಡಿಂಗ್ ಉಂಟು, ಪಾರ್ಕಿಂಗಲ್ಲಿ ಎಷ್ಟು ಶಾಪನ್ನು ಅನಧಿಕೃತವಾಗಿ ಕಾರ್ಪೊರೇಷನ್ನೇ ಲೈಸೆನ್ಸ್ ಕೊಟ್ಟಿದ್ದಾರೆ, ಅದನ್ನು ನಾನು ಪೂರ್ತಿ ತಮಗೆ ನಾನು ತೆಗೆದು ತೋರಿಸ್ತೇನೆ, ನಿಮ್ಮೊಂದಿಗೆ ನಾನು ಬರ್ತೇನೆ. ಅದು ಎಲ್ಲ ಕಾರ್ಯಾಚರಣೆ ಮಾಡಬೇಕು. ಯಾಕೆಂದರೆ ಪ್ರತಿಯೊಂದು ರೋಡನ್ನು ವೈಡ್ನಿಂಗ್ ಮಾಡ್ತೇವೆ ನಾವು. ಉದಾಹರಣೆಗೆ ವೈಡ್ನಿಂಗ್ ಮಾಡಿ ಎಲ್ಲ ಗಾಡಿಗಳು ಆ ರೋಡಲ್ಲೇ ನಿಲ್ಲಿಸ್ತಾರೆ, ಅದು ಎಲ್ಲ ಆ ಓನರ್ನ ಗಾಡಿಗಳು. ಪ್ರತಿ ನಾನು ಈಗ ಒಂದು ದೇರೆ ಬೈಲಿರೋ ಕಾರಣ ಪ್ರತಿಯೊಂದು ಬಿಲ್ಡಿಂಗಲ್ಲಿ ಕೆಳಗೆ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಕೊಡುವ ಬದಲು ಟ್ರಾಫಿಕ್ನವರಿಗೆ ಅಲ್ಲಿ ತೊಂದರೆ ಆಗ್ತದೆ, ಒಂದು ಗಾಡಿ ಟರ್ನ್ ಮಾಡಲಿಕ್ಕೆ ನಮಗೆ ಆಗುದಿಲ್ಲ. ಪ್ರತಿ ಬಿಲ್ಡಿಂಗಲ್ಲಿ ಅವರು ಇಲ್ಲೀಗಲ್ ಆಗಿ ಅನಧಿಕೃತ ಬಿಲ್ಡಿಂಗ್ಗೆ ಮಾಡುವಾಗ ಲೈಸೆನ್ಸ್ ಕೊಟ್ಟದ್ದು ಇದೇ ನಗರ ಪಾಲಿಕೆ. ಈ ತಾಯಿ ಇವರು 7 ವರ್ಷ ಆಯ್ತು ಇಲ್ಲಿ ನಿಂತು. ಒಂದು ಕಾರ್ಪೊರೇಟರ್ ಮನಸ್ಸು ಮಾಡಿದರೆ ರಾಜಕೀಯ ವ್ಯಕ್ತಿಗಳು ಇರಬೇಕು, ಅವರ ಏರಿಯಾದಲ್ಲಿ ಪಾಪರವರು ಬಡವರಿದ್ರೆ ಯಾವ ರೀತಿ ಅವರಿಗೊಂದು ಅವಕಾಶ ಮಾಡಿ ಕೊಡಬೇಕಂತ ಅದು ರಾಜಕೀಯದವರು ಮಾಡಲೇಬೇಕು. ನಾನೀಗ ಭರಶೆಟ್ಟಿಗೂ ಕಾಲ್ ಮಾಡಿದೆ, ಸುಧೀರ್ ಕಣ್ಣೂರು ತೆಗಿಲಿಲ್ಲ, ಎಲ್ಲ ಕಾಲ್ ಹೋಗಿದ್ದಾರೆ, ಲೋಹಿತ್ ತೆಗ್ದ, ನಾನು ಎಲ್ಲ ತೆಗೆದ್ರು. ಮಳೆಗಾಲದಲ್ಲಿ ಟೂರಿಗೆ ಹೋಗದೇಳುವಾಗ ನಮಗೂ ಅರ್ಥ ಆಗ್ತಾ ಉಂಟು. ನೀವು ಅಧಿಕಾರಿಗಳಾಗಿ ಬರುವಾಗ ಜನಪ್ರತಿನಿಧಿಗಳು ಅವರ ವಾರ್ಡಲ್ಲಿ ಇರಬೇಕಿತ್ತು, ಅವ್ರು ಯಾರೂ ಇಲ್ಲ ಕಾಲ್ ಮಾಡುವಾಗ. ನಾನು ಹೇಳೋದು ಎಲ್ಲ ಅನಧಿಕೃತವನ್ನು ನಾವು ತೆಗಿಬೇಕು, ಎಲ್ಲ ಅನಧಿಕೃತ ಟ್ರಾಫಿಕ್ ನಾವು ಹೇಳ್ತೇವೆ ಈಗ, ಇದು ನೀವು ಹೇಳಿದ್ದೀರಿ ಸೌಂದರ್ಯ ವೃದ್ಧಿ ಅಂತ.
ಕರೆಕ್ಟ್.
ನಂತೂರಲ್ಲಿ ನಿನ್ನೆ ಸೊಬ್ಬ ಸತ್ತಿತ, ನಿನ್ನೆ ಸೊಬ್ಬ ಸತ್ತ, ಯಾರು ಗುಂಡಿ ನೋಡುದಿಲ್ಲ, ಮಾರ್ಗ ನೋಡುದಿಲ್ಲ. ಕಮಿಷನರು ಅದರ ಬಗ್ಗೆ ಜವಾಬ್ದಾರಿ ತಗೊಳ್ಬೇಕು. ಯಾಕೆಂದ್ರೆ ಮಾರ್ಗದ ಸುಂದರೀಕರಣ ಮಾಡುವಾಗ ಪ್ರತಿಯೊಂದು ಮಾಡಬೇಕು. ದೊಡ್ಡ ದೊಡ್ಡ ಮರಗಳಿಂದ ಜನಗಳು ಸಾಯ್ತಾ ಇದ್ದಾರೆ, ರೋಡ್ ಹೊಂಡದಿಂದ. ಟ್ಯಾಕ್ಸ್ ನಾವು ಕಟ್ತೇವೆ, ರೋಡ್ ಟ್ಯಾಕ್ಸ್ ಕಟ್ಟಬೇಕು. ನಿನ್ನೆ ನಾನು ನೋಡಿದ ಒಂದು ವಿಡಿಯೋ, ಕಮಿಷನರೇ ಹೇಳಿದ್ರು ಅವರ ಹತ್ರ, ಲಾಸ್ಟಿಗೆ ACP ಅವರು ಸಲ್ಲಿದ್ರು, ನಾನು ತೆರವು ಮಾಡೋದನ್ನು ನಿಲ್ಲಿಸ್ತಿದ್ದೇನೆ, ಇವರಿಗೆ ಪರಿಹಾರ ಕೊಡ್ತಾ ಇದ್ದೇನೆ, ಇನ್ನು ಮಾಡುವುದಿಲ್ಲ ಅಂತ ನಿನ್ನೆ ಅವರು ಹೇಳಿದರು. ಅವರ ಮಾತು ಇವತ್ತು ಅವರು ಉಳಿಸ್ಲಿಲ್ಲ ಹೇಳುವಾಗ ನನಗೂ ಬೇಸರ ಆಗ್ತಾ ಉಂಟು. ಕಮಿಷನರ್ ಮಾತು ಕೊಟ್ಟು ಪುನಃ ಅವರು ಈ ರೀತಿ ಕಾರ್ಯಾಚರಣೆ ಮಾಡುವಾಗ ಪರಿಹಾರ ಅಂತ ಹೇಳಿದ್ರು ಮೇಡಮ್. ಪರಿಹಾರ ಕೊಡೋದಕ್ಕೆ ನನ್ನ ಅಭ್ಯಂತರ ಇಲ್ಲ. ನೀವೇ ಹೋಗಿ JCBಯಲ್ಲಿ ಎಲ್ಲವನ್ನು ಉಡಿ ಮಾಡುದು, ನೀವೇ ಪರಿಹಾರ ಕೊಡುದು, ನಾವುಗಳು ಟ್ಯಾಕ್ಸ್ ಕಟ್ಟಿದ್ದು ಮೇಡಮ್. ಕಮಿಷನರ ಹಣದಿಂದ ಕೊಡುವುದಲ್ಲ ಯಾರು. ನಾನು ಹೇಳುದು, ನನಗೆ ಏನು ನೀವು ತೆರವು ಮಾಡೋದಕ್ಕೆ ಅಭ್ಯಂತರ ಇಲ್ಲ.
ಅಲ್ಲಲ್ಲ, ಈ
ನೀವು ಮೇಡಮ್ ಆಸ್ ಎ ಒಂದು ವುಮನ್ ಆಗಿ ಅರ್ಥ ಆಗ್ತದೆ ಈ ತಾಯಂದಿರದು, ಇದು ಮಗು ಮನೆಯಲ್ಲಿ ಅರ್ಥ ಆಗ್ತಾ ಉಂಟು.
ಖಂಡಿತ ತುಂಬಷ್ಟು ಅರ್ಥ ಆಗಿದೆ ನನಗೆ, ಯಾಕಂದ್ರೆ ನೋಡಿದ್ದೇನೆ.
ನಾನು ಇವತ್ತು ನಿಮ್ಮ ಹತ್ರ ಹೇಳುದು, ನಾನು ಪ್ರತಿಯೊಂದು ಬಿಲ್ಡಿಂಗ್ನ ಇಲ್ಲೀಗಲ್ ಶಾಪ್ ಪ್ರತಿ ವಾರ್ಡಲ್ಲಿ ನಿಮ್ಮೊಟ್ಟಿಗೆ ಬರ್ತೇನೆ. ಎಲ್ಲ ಬಿಲ್ಡಿಂಗನ್ನು ಹೊಡಿಬೇಕು, ಇಲ್ಲೀಗಲ್ ಕಾರ್ಯಾಚರಣೆ ಮಾಡಬೇಕು. ಕೋರ್ಟಿಂದ ತಂದ ಸ್ಟೇ ತಂದ ದೊಡ್ಡ ದೊಡ್ಡ ಹೋಟೆಲ್ಗಳು, ದೊಡ್ಡ ದೊಡ್ಡ ಶಾಲೆಗಳುಂಟು, ಅದನ್ನು ಹೊಡಿಬೇಕು. ಎಲ್ಲ ಆರ್ಡರ್ ನನ್ನ ಹತ್ರ ಉಂಟು, ಎಲ್ಲ ಆರ್ಡರ್ ಉಂಟು. ಹಾಗಾಗಿ ನಾನು ಇವರನ್ನು ತಂದು ಕಮಿಷನರ್ ಹತ್ರ ನಾನು ಮನವಿ ಮಾಡಿಸ್ತೇನೆ.
ಕರೆಕ್ಟ್ ನೀವೇ ಹೇಳಿದ್ದು. ನೀವು
ಪಾಪ ಅವರೇ ಶಾಪ್ ತೆಗೆದಿಟ್ರು.
ಅಲ್ಲಲ್ಲ, ಇದುವರೆಗೆ ನಾವೇನು ಕಾರ್ಯಾಚರಣೆ ಮಾಡಿದ್ದೇವೆ, ಯಾರು ಪ್ರೈವೇಟ್ ಜಾಗದಲ್ಲಿ ಕೂಡ ಇದ್ರು ಅವ್ರಿಗೆ ಯಾರಿಗೂ ಕೂಡ ತೊಂದರೆ ಮಾಡಲಿಲ್ಲ. ಯಾರು ಫುಟ್ಪಾತ್ ಅಲ್ಲಿ ಇಟ್ಟಿದ್ದಾರೆ ಅವರಿಗೆ ಮಾತ್ರ ಇವತ್ತು ಕಾರ್ಯಾಚರಣೆ ನಿನ್ನೆ ಮೊನ್ನೆಯಿಂದ ಮಾಡಿದ್ದು. ಫುಟ್ಪಾತ್ ಅಲ್ಲಿ ಯಾರು ಮಾರಾಟ ಮಾಡ್ತಿದ್ದಾರೆ, ನಾವು ಒಳಗೆ ಯಾರು ಒಳಗೆ ಅವರ ನಿಲ್ಲಿ ಮೇಡಮ್, ನನಗೂ ಅವಕಾಶ ಕೊಡಿ ಮಾತಾಡ್ಲಿಕ್ಕೆ.
ಇಲ್ಲ, ನೀವು ಕಾರ್ಯಾಚರಣೆ ಮಾಡೋದಕ್ಕೆ ನನ್ನ ಅಭ್ಯಂತರ ಇಲ್ಲ ಮೇಡಮ್.
ಯಾಕಂದ್ರೆ ಅವರ ಪ್ರೈವೇಟ್ ಜಾಗದಲ್ಲಿ ಅವರಿಗೆ ಲೈಸೆನ್ಸ್ ಇಲ್ಲದೆ ಕೂಡ ಇವತ್ತು ವ್ಯಾಪಾರ ಮಾಡೋದನ್ನು ನಾವು ನೋಡಿದ್ದೇವೆ. ನಾವೇನು ಅವರಿಗೆ ತೊಂದರೆ ಮಾಡಲಿಲ್ಲ. ಯಾರು ಫುಟ್ಪಾತಿಗೆ ತೊಂದರೆ ಮಾಡಿದ್ದಾರೆ ಅಂಥದನ್ನು ಮಾತ್ರ ನಾವು ಇವತ್ತು ತೆಗ್ದಿದ್ದೇವೆ ವಿನ ಅಂಥದನ್ನು ನಾವು.
ಇದು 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 ಫುಟ್ಪಾತಿಂದ ಒಳಗೆ ಉಂಟು ಇವರದ್ದು ಶಾಪ್.
ಹಾಗಾದ್ರೆ ಅವರು ನನಗೆ ಇಷ್ಟೇ ಕೊಡ್ಲಿ, ಅವರ ಜಾಗದ ಒಂದು ರೆಕಾರ್ಡ್ಸ್ ಕೊಡ್ಲಿ, ನಂಗೆ ತೋರಿಸ್ಲಿ ಇವತ್ತು ಇದು ನಂದು ಪ್ರೈವೇಟ್ ಜಾಗ ಅಥವಾ ನಾನು ಲೀಸಲ್ಲಿ ಇದ್ದೇನೆ.
ನಾನು
ಇಂಥ ಒಂದು ಜಾಗದಲ್ಲಿ ಇದ್ದವರಿಗೆ ನಾವು ಇವತ್ತು ಮೊನ್ನೆಯಿಂದ ನಾವು ಕಾರ್ಯಾಚರಣೆ ಮಾಡುವಾಗ ಯಾರಿಗೂ ತೊಂದರೆ ಆಗ್ಲಿಲ್ಲ.
ಮತ್ತೊಂದು ನಾನು ಹೇಳುದು ಮೇಡಮ್, ನಾನು ಹೇಳುದು ಇವರು 7 ಇಯರ್ಸ್ ಆಯಿತು. ಒಂದು ಅಧಿಕಾರಿ ಆದವರು ನಗರ ಪಾಲಿಕೆಯಲ್ಲಿ ಒನ್ಸ್ ಇನ್ ಎ ಇಯರ್ ಪ್ರತಿ ಕಡೆಯಲ್ಲಿ ರಿಪೋರ್ಟ್ ತೆಗಿಬೇಕು, ನೋಡಬೇಕು, ಕಾರ್ಪೊರೇಟರ್ ಮೀಟಿಂಗ್ ಮಾಡಬೇಕು, ಯಾರೆಲ್ಲ ಇಲ್ಲೀಗಲ್ ಮಾಡಿದ್ದಾರೆ. ಏಕಾಏಕಿ 7 ವರ್ಷಕ್ಕೊಮ್ಮೆ ಮಾಡುದು, ಈ ಮಳೆಗಾಲದಲ್ಲಿ ತೊಂದರೆ ಕೊಡುದು, ಇದು ಸರಿಯಲ್ಲ. ಮತ್ತು ಒಂದು ನಾನು ನಿಮ್ಗೆ ಹೇಳ್ತೇನೆ, ಕಾವೂರು ಮಾರ್ಕೆಟ್ ಉಂಟು, ಸುರತ್ಕಲ್ ಮಾರ್ಕೆಟ್ ಉಂಟು, ಉರ್ವ ಮಾರ್ಕೆಟ್ ಉಂಟು. ಉರ್ವ ಮಾರ್ಕೆಟ್ ಪಾಳು ಬಿದ್ದಿದೆ, ಪಾಪದವರಿಗೆ ಕೊಡಿ ಅಲ್ಲ ನೀವು ಕಡಿಮೆಯಲ್ಲಿ ಪಾಪದವರಿಗೆ ಕೊಡಿ.
ಅಲ್ಲಲ್ಲ ಅಲ್ಲ, ನಾವು
ಸುರತ್ಕಲಲ್ಲಿ ಸೊಳ್ಳೆ ಹೋಗ್ತಾ ಉಂಟು, ಪಾಪದವರಿಗೆ ಕೊಡಿ. ಕಾವೂರಲ್ಲಿ ಈಗ ಕೂತಿದ್ದಾರೆ.
ಮೇಡಮ್ ನೀವೇ ಮಾತಾಡ್ತಾ ಇದ್ದೀರಿ, ನನಗೂ ಅವಕಾಶ ಕೊಡಿ.
ಇಲ್ಲ ಇಲ್ಲ ಮೇಡಮ್, ಒಂದು ಪಾಯಿಂಟ್. ಕಾವೂರಲ್ಲಿ ಎಷ್ಟೋ ಈಗ ಶಾಪಿನವರು ಕೂತಿದ್ದಾರೆ ಮೇಡಮ್, ಅವರದ್ದು ಲೈಸೆನ್ಸ್ ಅಲ್ಲ. ಒಬ್ಬ ಬಂದು ಅಲ್ಲಿ ಆಕ್ಷನ್ ಮಾಡಿಕೊಂಡು ಶಾಪ್ 3-4 ಶಾಪ್ ತಗೊಳ್ಳೋದು, ಬಾಕಿಯವರಿಗೆ ರೆಂಟ್ ತಗೊಳ್ಳೋದು. ಆ ಯಾವನದು ಲೈಸೆನ್ಸ್ ಉಂಟು ಅವನು ಮಾತ್ರ ಅಂಗಡಿಯಲ್ಲಿ ಕುತ್ಕೊಳ್ಬೇಕು, ಇನ್ನು ಯಾರಿಗೂ ಅಲ್ಲಿ ಬಾಡಿಗೆ ಕೊಡ್ಲಿಕ್ಕಿಲ್ಲ. ಒಂದು ಮೇಡಮ್, ನಾಳೆ ನಾನು ನಿಮ್ಮೊಟ್ಟಿಗೆ ಬರ್ತೇನೆ ಕಾವೂರು ಮಾರ್ಕೆಟಿಗೆ, ನೋಡುವ ಎಷ್ಟು ಶಾಪಲ್ಲಿ ಅವರವ್ರದ್ದು ಲೈಸೆನ್ಸ್ ಉಂಟು ನೋಡಿ ಓನರ್ ಇದು.
ನೋಡಿ, ಅಂಥದನ್ನು ನೀವು ಯಾರು ಕೂಡ ನೀವು ಲಿಟಿಗೇಷನ್ ಇದು ಲಿಖಿತವಾಗಿ ಯಾರು ಕೂಡ ಕೊಡ್ಲಿಲ್ಲ. ಯಾಕಂದ್ರೆ ಅಲ್ಲಿ ನಮಗೆ ಬಾಡಿಗೆ ಬರ್ತದೆ. ಅಲ್ಲಿ ನೀವು ಈಗ ನಾನೇ ಒಂದು ಶಾಪ್ ಓನರ್ ಆದ್ರೆ ನನ್ಗೆ ಅಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಆಗಿದ್ರೆ ನಿಮ್ಮನ್ನು ಕೂರಿಸ್ತೇನೆ. ಅಲ್ಲಿ ನಾನು ನನ್ನ ಏನು ನಾನು ಎಷ್ಟು ಕಟ್ಟಬೇಕಾ ಸ್ಕ್ವೇರ್ ಫೀಟಿಗೆ ದಿನ ಹೋಗ್ತಾ ಇರ್ತದೆ. ಯಾಕಂದ್ರೆ ದಿನವ ಅಥವಾ ದಿನವ ಆದ್ರೆ ದಿನ, ತಿಂಗಳ ಬಾರಿ ಆದ್ರೆ ತಿಂಗಳು.
ಹೋಗ್ತೇನೆ. ನಾನು ಬೇರೆ ಮಾರ್ಕೆಟ್ಗೆ ಕೇಳುವುದಿಲ್ಲ ಮೇಡಮ್.
ಅಲ್ಲಲ್ಲ,
ನಗರ ಪಾಲಿಕೆ ಅಧೀನತೆಯಲ್ಲಿ ಬರುವಾಗ ಆ ಒಂದು ಕೆಪಬಿಲಿಟಿ ಇವರಿಗೆ ಬರುವುದಾದ್ರೆ ಅಲ್ಲಿ ನೀವು ಕೊಡಿ.
ಎಲ್ಲ ಮಾರ್ಕೆಟ್ಗಳ ಟೆಂಡರ್ ಆಗಿದೆ.
ಯಾವನಿಗೂ ಸ್ವಲ್ಪ ಹಣದಲ್ಲಿ ಆಕ್ಷನ್ ಮಾಡಿ ತಗೊಂಡು ಮೂರ್ ಮೂರು ಜನಕ್ಕೆ ಬಾಡಿಗೆ ಕೊಡುವ ಅಂತ ಶ್ರೀಮಂತರನ್ನು ಮಾಡುವ ಬದಲು ಇವರಿಗೆ ಅಂತ ಶಾಪ್ ಕೊಟ್ಟಿದ್ರೆ ಇವರು ಶಾಪಲ್ಲಿ ಕೂತ್ಕೊಳ್ತಾರೆ.
ಅಲ್ಲ ಮೇಡಮ್, ನಾವು ಟೆಂಡರ್ ಅನ್ನು ಕೂಡ ನಾವು ಓಪನ್ ಆಗಿ ಕೊಟ್ಟಿದ್ದೇವೆ.
ಆ ವ್ಯವಸ್ಥೆ ಮಾಡಿ.
ಪೇಪರಲ್ಲಿ ಪತ್ರಿಕೆ ಮಾಡಿ ಎಲ್ಲ ಅಂಗಡಿದ್ದು ಟೆಂಡರ್ ಮಾಡಿದ್ದು ಇವತ್ತು. ನಾನು ಬಂದ ನಂತರ ಎಸ್ ಎ ನಾನು DCR ಆಗಿದ್ದೆ ಸ್ವಲ್ಪ ಸಮಯ, ಝೋನಲ್ ಕಮಿಷನರ್ ಆಗಿ ಕೂಡ ಬಂದಾಗ ಓಪನ್ ಪೇಪರಲ್ಲೇ ನಾನು ಇದು ಕೊಟ್ಟಿದ್ದೇನೆ.
ಗೊತ್ತು.
ಯಾರು ನನ್ನ ಹತ್ರ ಬಡ
ಉರುವದು ಯಾಕೆ ಮೇಡಮ್? ಇದು ಇಷ್ಟು ಸಮಯ ಆಗಿ ಉರುವದು ಪೆಂಡಿಂಗ್ ಆಯ್ತು ಮಾರ್ಕೆಟ್.
ಉರುವದು ಯಾಕೆ ಅಂದ್ರೆ ಅದು ಸ್ವಲ್ಪ ಟೆಕ್ನಿಕಲಿ ಜನರಿಗೆ ಸೂಟೇಬಲ್ ಆಗಿ ಸ್ಟ್ರಕ್ಚರ್ ಆಗ್ಲಿಲ್ಲ. ಯಾಕಂದ್ರೆ ಅದನ್ನು ಈಗ ನಾವು ರಿನೋವೇಷನ್ ಮಾಡ್ತಾ ಇದ್ದೇವೆ.
ಸ್ವಿಮ್ಮಿಂಗ್ ಪೂಲ್ನಾಗೆ ಇದು ಪಾಪ ಮೀನು ಮಾರುವ ಹೆಂಗಸರೆಲ್ಲ ರೋಡಲ್ಲಿ ಕೂತ್ಕೊಳ್ತಾರಲ್ಲ, ಇದು ಕಾರ್ಪೊರೇಷನ್ ನಗರ ಪಾಲಿಕೆದ ಬಿಲ್ಡಿಂಗ್ ಟ್ಯಾಕ್ಸ್ ನಮ್ಮವ್ರದಲ್ಲ ಮೇಡಮ್.
ರಿನೋವೇಷನ್ ಮಾಡಿಕೊಂಡು ಕರೆಕ್ಟ್ ಅದನ್ನು
ನಾನು ಅದೇ ಕೇಳುದು ನಾನು.
ನೋಡಿ, ಆ ಬಿಲ್ಡಿಂಗದ್ದು ಸ್ಟ್ರಕ್ಚರ್ ಏನಾಗಿದೆ ಅದು ನಮ್ಮ ಮಂಗಳೂರಿಗೆ ಸೂಟೇಬಲ್ ಅಲ್ಲ ಅಂತೇಳಿ ಇದನ್ನು ಕೌನ್ಸಿಲಲ್ಲಿ ಕೂಡ ಡಿಸ್ಕಷನ್ ಆಗಿದೆ. ಅದನ್ನು ರಿನೋವೇಷನ್ ಮಾಡ್ತಾ ಇದ್ದೇವೆ. ಇದು ಕಾವೂರು ಮಾರ್ಕೆಟ್ ಇದು ಬಹಳ ಸುಸಜ್ಜಿತ ಉಂಟು, ಏಲಂ ಆಗಿದೆ. ಅದರಲ್ಲಿ 42 ಮಂದಿ ಏಲಮಲ್ಲಿ ಭಾಗವಹಿಸಿ ಕೂತ್ಕೊಳ್ಬೇಕಿತ್ತು. ಇನ್ನು ಆರು ಶಾಪ್ ಬಾಕಿ ಇದೆ. ಆದ್ರೆ ಜನರು ಅಲ್ಲಿ ಏಲಂ ಆಗಿ ಅವರಿಗೆ ಕೈಯಲ್ಲಿ ಅವರದ್ದು ಎಲ್ಲ ಅನುಮತಿ ಇದ್ರು ಅಲ್ಲಿ ಕೂತ್ಕೊಳ್ಳಿಕ್ಕೆ ಇಷ್ಟಪಡುದಿಲ್ಲ. ಯಾಕಂದ್ರೆ ಅವರಿಗೆ ಓಪನ್ ಮಾರ್ಕೆಟ್ ಅಲ್ಲಿ ಅವ್ರು ಹೋಗಿ ಮಾಡ್ಬೇಕು.
ಅಂಥವ್ರಿಗೆ ಆಕ್ಷನ್ ತಗೊಳ್ಳಿ. ನಾನು ನಿಮ್ಮ ಹತ್ರ 100ಕ್ಕೆ 100 ಹೇಳುದು.
ಕದ್ರಿ ಮಾರ್ಕೆಟ್ ಬರ್ತೇನೆ ಮೇಡಮ್.
ಹಾ,
ಕದ್ರಿ ಮಾರ್ಕೆಟ್ ಇದ್ದು ಫಸ್ಟ್ ರೆಫ್ಯೂಸಲ್ ರೈಟ್ ಅನ್ನು ಉಳಿಸಿಕೊಂಡು ಅದು ಕೂಡ 3 ಹಂತದ್ದು ಟೆಂಡರ್ ಆಗಿದೆ.
ಇಲ್ಲ, ನೀವು ಯಾರು ಲೈಸೆನ್ಸ್ ತಗೊಂಡು ಆ ಮಾರ್ಕೆಟ್ ಒಳಗೆ ಕೂತ್ಕೊಳ್ಳೋದಿಲ್ಲ, ಅವನು ಹೊರಗೆ ನಾನು ಮಾರ್ತೇನೆ ಹೇಳುವಾಗ ಅವನಿಗೆ ಆಕ್ಷನ್ ತಗೊಳ್ಳಿ, ಅದು ಸತ್ಯ ಸತ್ಯ.
ಅದು ಇವತ್ತು ತಗೊಂಡೆವು, ಅದು ಅದಕ್ಕೆ ತಗೊಂಡೆವು.
ಆದ್ರೆ ಒಬ್ಬ ತಗೊಂಡು ಮೂರ್ ಮೂರು ಶಾಪ್ ತಗೊಂಡು ಎಕ್ಸ್ಟ್ರಾ ಬಾಡಿಗೆ ಕೊಡುದು ಇದು ಸರಿಯಲ್ಲ. ಬಡವರಾದ್ರೂ ಅಲ್ಲಿ ಶಾಪಲ್ಲಿ ಕೂತ್ಕೊಳ್ತಾರಲ್ಲ, ಟೆಂಡರ್ ಹಾಕಿ ಅವರಿಗೆ ತಗೊಳ್ಳಿಕ್ಕೆ ಆಗುದಿಲ್ಲ ಮೇಡಮ್, ಅದಕ್ಕೆ ಹೇಳುದು.
ನೀವು ಹೇಳಿದ ಒಂದು ಮಾತನ್ನು ನಾನು ಖಂಡಿತ ಪರಿಗಣಿಸ್ತೇನೆ. ಯಾಕಂದ್ರೆ
ಮತ್ತೆ ಒಂದು, ನೀವತ್ತು ಕಾರ್ಯಾಚರಣೆ ಮಾಡುವಾಗ ಸತ್ಯ ಹೇಳುದು ಮೇಡಮ್, ಪ್ರತಿ ವಾರ್ಡಿದ್ದು ಕಾರ್ಪೊರೇಟರ್ ನಿಮ್ಮೊಟ್ಟಿಗೆ ಇರಲೇಬೇಕವರು, ಇರಲೇಬೇಕವರು. ಅವರು ಹೋಗಿ ಅಲ್ಲಿ ಕೂತ್ಕೊಂಡು ಇಲ್ಲಿ ಇದು ಮಾಡುದಲ್ಲ, ಅವರು ಇರಲೇಬೇಕು ಕಾರ್ಪೊರೇಟ್ನವರು.
ಅಲ್ಲ, ಅವರು ಜನಪ್ರತಿನಿಧಿಗಳು ಮೇಡಮ್, ನಾವು ಅಧಿಕಾರಿಗಳು.
ಸರಿ, ಜನಪ್ರತಿನಿಧಿಗಳು ನಿಮ್ ಮೇಡಮ್ ನಿಮ್ದು ಅರ್ಥ ಆಗ್ತದೆ, ನಿಮಗೆ ಆರ್ಡರ್ ಮಾಡ್ತಾರೆ ನನಗೆ ಅರ್ಥ ಆಗ್ತದೆ, ಇಲ್ಲದ್ರೆ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಿಸ್ತಾರೆ, ನನಗೆ ಅರ್ಥ ಆಗ್ತದೆ.
ನಮಗೇನು ಆರ್ಡರ್ ಮಾಡ್ತಾರೆ, ನಾವು ನಮ್ಮ ಕಾರ್ಯ, ನಮ್ಮ ಕೆಲಸ ನಾವು ಮಾಡ್ಬೇಕಾಗ್ತದೆ.
ಇವರದು ಹಾಗೆ ಅಲ್ಲ, ಆ ಜನಪ್ರತಿನಿಧಿ ಇದ್ರೆ ಅವರ ಮುಂದೆ ಮಾತಾಡ್ಬೋದು, ನಮ್ಗೆ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಕೇಳ್ಬೋದು.
ಅಲ್ಲಲ್ಲ, ಈಗ ಇವರ ಇದಕ್ಕೆ ವಿಚಾರಕ್ಕೆ ನಾವು ಬರೋಣ.
ಹಾ
ಈಗ ಇವರದು ಈಗ ಪ್ರೈವೇಟ್ ಜಾಗ ಅಂದ್ರೆ, ಇವ್ರು ಕೂತ ಜಾಗ ಪ್ರೈವೇಟ್ ಜಾಗ ಅಂದ್ರೆ ಖಂಡಿತ ನಾವು ಮುಟ್ಟುದಿಲ್ಲ.
ಮೇಡಮ್ ನೋಡಿ, ಫುಟ್ಪಾತ್ ಇಂದ ಆಚೆ ಉಂಟು ಇವರದು.
ಎಲ್ಲಿ ತೋರಿಸಿ?
ಅವರಿಗೆ ಆ ಸಲ ಕಾರ್ಪೊರೇಷನ್ ಇಂದ ಬಂದು ನೀವು ಫುಟ್ಪಾತ್ ಅಲ್ಲಿ ಒಂದು ಇಡಬೇಡಿ, ಆಚೆ ನಮ್ದು ಅಬ್ಜೆಕ್ಷನ್ ಇಲ್ಲ ಹೇಳಿ ಇದೇ ನಗರ ಪಾಲಿಕೆ ಬಂದು ಹೇಳಿ ಹೋಗುವಾಗ ರೈಟಿಂಗ್ ಅಲ್ಲಿ ಕೊಡುದಿಲ್ಲ.
ಅಲ್ಲಲ್ಲ, ಈ ಜಾಗದ್ದು
ನಾನು ಒಂದು ಹೇಳುದು ಮೇಡಮ್, ಹಾಗೆ ಇದ್ರೆ ಪ್ರೊಸೀಜರ್ ವೈಸ್ ಅವರಿಗೆ ಲೈಸೆನ್ಸ್ ಕೊಡುದು ಅಥವಾ ನೀವು ಅವರಿಗೆ ಆಪ್ಷನ್ ಕೊಡಿ. ಇದು ಅಲ್ಲದಿದ್ರೆ ಅವರು ಏನು ಮಾಡಬೇಕು?
ನೋಡಿ, ನಾವು ಇವತ್ತೊಂದು ಸಡನ್ ಬಂದು ನಾವು ತೆಗ್ದವರಲ್ಲ.
ಅವರಿಗೆ ಏನಾದ್ರೂ ನೀವು ಆಪ್ಷನ್ ಕೊಡದೆ ಏನು ಮಾಡ್ಬೇಕಾಗ್ತದೆ?
ಪತ್ರಿಕೆಯಲ್ಲಿ ಬಂದು ಬಂದಿದೆ.
ಇಲ್ಲ ಇವರಿಗೆ ಇವತ್ತು ಬಂದು ಮೇಡಮ್
ನಮ್ಮ ಮೇಯರು ಇದರ ಬಗ್ಗೆ ಯಾರು ಸಾರ್ವಜನಿಕರು ಒಬ್ರು ಕಂಪ್ಲೇಂಟ್ ಮಾಡಿದಾಗ ಮೇಯರು ನಾನು ಇಂಥ ತಾರೀಕಿನ ಒಳಗೆ ಎಲ್ಲ ಕಾರ್ಯಾಚರಣೆ ಮಾಡಿ ಅನಧಿಕೃತವನ್ನು ತೆಗಿತೇವೆ ಅಂತ ಹೇಳಿ.
ಮೇಡಮ್ ಬೇಸರ ಮಾಡಬೇಡಿ.
ಇಲ್ಲ ಇಲ್ಲ
ಮೇಯರಿಗೆ ಕಾಲ್ ಮಾಡಿದ್ರು ಸಹ ಮೇಯರ್ ತೆಗೆಯುವುದಿಲ್ಲ. ಅವರು ಹೋದ ಉದ್ದೇಶ ನನಗೆ ಸುಧೀರ್ ಕಣ್ಣೂರ್ನವರ ಟೀಮ್ ಗೊತ್ತುಂಟು. ಮೇಯರ್ ಹತ್ರ ಹೋಗುವಾಗ ಎಷ್ಟು ಕೆಲಸ ಆಗಿದೆ ಅಂತ ಗೊತ್ತುಂಟು. ಇದಕ್ಕೆ ನಾನು ಹೋರಾಟ ಮಾಡುದಲ್ಲ, ಅವರಿಂದ ಏನು ಆಗುದಲ್ಲ.
ಅಲ್ಲ, ಬೇಡ ಬಿಡಿ, ನಾವು
ನಾನು ನಿಮ್ಮನ್ನು ಬ್ಲೇಮ್ ಮಾಡುದಲ್ಲ, ನಿಮ್ಮ ಕರ್ತವ್ಯ ನೀವು ಮಾಡುದು.
ಅವರನ್ನು ಬ್ಲೇಮ್ ಮಾಡಬಾರ್ದು.
ಇಲ್ಲ ಇಲ್ಲ, ನಾನು ಸಾರ್ವಜನಿಕವಾಗಿ, ನೀವು ಮಾಡ್ಲಿಕ್ಕಿಲ್ಲ, ನಾನು ಮಾತಾಡ್ಬೋದು.
ಯಾಕಂದ್ರೆ ನಾವು ಸಾರ್ವಜನಿಕವಾಗಿ
ಆಸ್ ಅ ಸೋಷಿಯಲ್ ವರ್ಕರ್ ಸಾರ್ವಜನಿಕವಾಗಿ ನಾನು ಮಾತಾಡ್ತೇನೆ. ನಾನು ಅನುಭವಿಸಿದನ್ನು ಅಲ್ಲಿ ಹೇಳಿದ್ದು, ನಿಮ್ಮನ್ನು ನಾನು ದೂರುದಲ್ಲ, ನಿಮ್ಮನ್ನು ದೂರುದಲ್ಲ. ನಾನು ಹೇಳುದು, ಇವರಿಗೆ ನೀವು ಈಗ ಏಕಾಏಕಿ ಬೆಳಿಗ್ಗೆ ಬಂದು ಬೈಯಡ ದೆಪ್ಪೋಡು ಅಂತ ಹೇಳುವಾಗ ಅವರಿಗೆ ಕೂತ್ಕೊಳ್ಳಿಕ್ಕೆ ಆಪ್ಷನ್ ಕೊಡಿ. ಇವತ್ತು ಬೆಳಿಗ್ಗೆ 10,000 ಪಾಪ ತರಕಾರಿ ಫ್ರೂಟ್ಸ್ ತಂದು ಅವರಿಗೆ ಮನೆಯಲ್ಲಿ ಇಟ್ಕೊಂಡು ಅದ್ರದ್ದು ಬೆಲೆ ಯಾರು ತೇರುದು ಮೇಡಮ್?
ಅಲ್ಲಲ್ಲ, ಇದರ ಬಗ್ಗೆ ನಿನ್ನೆ ತುಂಬಾ ಹೋರಾಟ ಮಾಡಿದ್ದಾರೆ ಬೀದಿ ಬದಿಯವರು.
ನಾನು ಅದನ್ನೇ ಕೇಳುದು. ಪರ್ಯಾಯ ವ್ಯವಸ್ಥೆ ಮಾಡಿ, ನಾನು ಹೋರಾಟದಲ್ಲ, ಪರ್ಯಾಯ ವ್ಯವಸ್ಥೆ ಅವರಿಗೆ ಮಾಡಿ. ಮಹಿಳೆಯರಿಗೆ ಸ್ವಾವಲಂಬಿ ಜೀವನ, ಮುದ್ರಾ ಯೋಜನೆಯಲ್ಲಿ 10,000 ಮತ್ತು 50,000 ಕೇಂದ್ರ ಸರ್ಕಾರದಿಂದ ಕೊಡುವುದೇ ಸರ್ಕಾರ ಲೋನ್ ಅವರಿಗೆ. ಆತ್ಮನಿರ್ಭರ ಭಾರತ ಫಿನಾನ್ಸ್ ಮಿನಿಸ್ಟರ್ ಅದು. ಮಹಿಳೆಯರು ಬೆಳಿಬೇಕು, ಸ್ವಾವಲಂಬಿಗಳ. ಈ ಸ್ವಾವಲಂಬಿಗಳು ಇವುಗಳು ವಿದ್ಯೆ ಇದ್ರೆ ಇಲ್ಲಿ ಮಾರ್ಗದಲ್ಲಿ ಅವರು ತರಕಾರಿ ಮಾರ್ತಾರಾ?
ಇಲ್ಲ, ಅವರಿಗೆ ಒಂದು ಸ್ಟ್ರೀಟ್ ವೆಂಡಿಂಗ್ ಅಲ್ಲಲ್ಲ
ನಾನು ಅದೇ ಹೇಳುದು, ವಿದ್ಯೆ ಇದ್ರೆ ನೀವು, ನಾನು ಮೇಡಮ್ ದಯಮಾಡಿ ಹೇಳುದು, ತೆಗೆಯುವ ಮೊದಲು ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ. ಆ ಪರ್ಯಾಯ ವ್ಯವಸ್ಥೆಗೆ ಅವರು ಹೋಗದಿದ್ರೆ ನಾನು ಜವಾಬ್ದಾರಿ ಅದು, ಯಾಕೆ ಅವರು ಹೋಗುದಿಲ್ಲ ನೋಡುವ ಅಂತ.
ಪರ್ಯಾಯ ವ್ಯವಸ್ಥೆ. ಈಗ ನೀವು ಮ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಅಲ್ಲಿ ಒಂದು ಸಾಧಾರಣ ಒಂದು 5,000 ಅನಧಿಕೃತ ಅಂಗಡಿಗಳಿದೆ. ಇದಕ್ಕೆ ಒಮ್ಮೆಲೆ ಏಕಕಾಲದಲ್ಲಿ ಒಮ್ಮೆಲೆ ಕೊಡ್ಲಿಕ್ಕೆ ಆಗೋದಿಲ್ಲ. ಹಂತ ಹಂತ ಹಂತ.
ಬಡವನ ಮೇಲೆ ಮಾತ್ರ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರನ. ಫಸ್ಟ್ ದೊಡ್ಡವರದ್ದು ತೆಗೆಯುವ, ನಾನು ಬರ್ತೇನೆ, ದೊಡ್ಡವರದ್ದು ತೆಗೆಯುವ, ಖಾಲಿ ಬೀದಿ ಬರಿಬೇಡ.
ಇಲ್ಲ ಇಲ್ಲ, ಎಲ್ಲ ತೆಗಿತಾ ಇದೆ ಮಾ.
ಇಲ್ಲಿಗಲ್ ಶಾಪ್ ಯಾವುದೆಲ್ಲ ನೋಡಿ, ಟ್ರಾಫಿಕ್ನವ್ರಿಗೂ ಕಷ್ಟ ಆಗ್ತಾ ಉಂಟು. ಎಲ್ಲ ಬೇಸ್ಮೆಂಟ್ ಅಲ್ಲಿ ಶಾಪ್ ಮಾಡಿ ಕೊಟ್ಟಿದ್ದಾರೆ, ಲೈಸೆನ್ಸ್ ಕೊಡೋದು ಅದನ್ನು ಫಸ್ಟ್ ತೆಗೆಯುವ. ನಾವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮೊದಲು ಬೇಡ, ಫಸ್ಟ್ ಶ್ರೀಮಂತರದ್ದು ಯಾವುದುಂಟು ಇಲ್ಲಿಗಲ್.
ಅಲ್ಲ ನೋಡಿ, ಇಲ್ಲ ಇಲ್ಲ,
ಮೇಡಮ್, ನಾನು ನಿಮಗೆ RTI ದಾಖಲೆ ತಂದು ತೋರಿಸ್ತಿದ್ದೇನೆ, ಎಷ್ಟು ಸ್ಟೇ ಮಾಡಿದುಂಟು, ಎಷ್ಟು ಹೋಟೆಲ್ ಸ್ಟೇ ಮಾಡಿದುಂಟು, ಎಷ್ಟು ಶಾಲೆಗಳು ಸ್ಟೇ ಮಾಡಿದುಂಟು, ಎಲ್ಲ ಉಂಟು ಮೇಡಮ್. ಹಾಗಾದ್ರೆ ಪಾಪದವರಿಗೆ ಯಾಕೆ, ಪಾಪದವರಿಗೆ ಯಾಕೆ?
ಕೊಡಿ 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 ಕೊಡಿ, ಅದೇನು ಡೀಟೇಲ್ಸ್ ಇದೆ ಕೊಡಿ ಕೊಡಿ ಅದರ ಬಗ್ಗೆ.
ನಾನು ವಿದೌಟ್ ಡಾಕ್ಯುಮೆಂಟ್ ಮಾತಾಡೋದಿಲ್ಲ ಮೇಡಮ್. ನಾನು ಹಾಗೆ ಹೋರಾಟ ನಿಮ್ಗೆ ಗೊತ್ತು, ನಿಮ್ಗೆ ಹೋರಾಟ ನಾನು ಒಮ್ಮೆ ನಿಮಗೆ ಕಾಲ್ ಮಾಡಿದವಳು ಹೋರಾಟಕ್ಕೆ, ಅದಕ್ಕೆ ಬೇರೆ ಹೋರಾಟ ಅಲ್ಲ.
ಓಕೆ, thank you. ನಿಮ್ಮ ಹೋರಾಟಕ್ಕೆ, ಹೋರಾಟ ನಿಮ್ದು ಚೆನ್ನಾಗಿದೆ, ಬಡವರ ಬಗ್ಗೆ ನಿಮ್ ಕನಿಕರ ಇದೆ, ನಮಗೂ ಇದೆ.
ನಾನು ಅವರ ಇಲ್ಲ,
ಆದ್ರೆ ನಾವು ಸರಿ madam, thank you so much.
ಮೂಲಭೂತ ಸೌಕರ್ಯ ಹೇಳುವಾಗ ಅವರಿಗೆ Fundamental rights ಅವರಿಗೆ ಉಂಟು ಮೇಡಮ್.
Yes yes madam, ತಾವು ಬಹಳಷ್ಟು ಮಾತಾಡಿದಿರಿ, ಜನಪರವಾಗಿ ತುಂಬಾ ಮಾತಾಡಿದಿರಿ, ಕಾಳಜಿಯನ್ನು ನಾನು.
fundamental rights ಅವರಿಗೆ ಕೆಲಸ ಮಾಡ ಖಂಡಿತ ಖಂಡಿತ ಇಲ್ಲ ನಾನು ನಿಮ್ಮ ಪರವಾಗೂ ಇದ್ದೇನೆ. ನಿನ್ನ ನೆಕ್ಸ್ಟ್ ತೆರವು ಬರುವಾಗ ನಾನು ಬರುದು ನಿಮ್ಮೊಟ್ಟಿಗೆ.
ಆದ್ರೆ ಇವರದು ಒಂದು ಡಾಕ್ಯುಮೆಂಟ್ ನಮಗೆ ತೋರಿಸ್ಲಿ, ಇವರದು ಎಷ್ಟು ಎಷ್ಟು ಜಾಗದಲ್ಲಿ ಇವರು ಕೂತಿದ್ದಾರೆ. ಸರ್ಕಾರಿ ಜಾಗ ಅಂದ್ರೆ ಬಿಡಲ್ಲ, ಆದ್ರೆ ಸರ್ಕಾರಿ ಜಾಗ ಅಂದ್ರೆ ಬಿಡಲ್ಲ, ಇವರು ಸ್ವಂತ ಜಾಗ ಆದ್ರೆ ಖಂಡಿತ ನಾವು ವ್ಯಾಪಾರ ಮಾಡ್ಲಿಕ್ಕೆ ಬಿಡ.
ಫುಟ್ಪಾತ್ ಏನೂ ಅಲ್ಲ, ಫುಟ್ಪಾತ್ ಏನೂ ಅಲ್ಲ. ಆಯ್ತು, ಸರ್ಕಾರಿ ಜಾಗ ಆದ್ರೆ ನಾನಿನ್ನು ನಿಮ್ಮೊಟ್ಟಿಗೆ ಇದ್ದೇನೆ ಮೇಡಮ್. ಯಾವುದೆಲ್ಲ ಸರ್ಕಾರಿ ಜಾಗದಲ್ಲಿ ಇಲ್ಲಿಗಲ್ ಉಂಟು, ಯಾವನೆಲ್ಲ ಇಲ್ಲಿ ಬೇಸ್ಮೆಂಟ್ ಇದು ನನಗೆ ಫಸ್ಟ್ ತೆಗಿಬೇಕು, ಪಾರ್ಕಿಂಗ್ ಇದು ತುಂಬ ಬಿಲ್ಡಿಂಗ್ ಮೇಡಮ್.
ತೆಗಿವ, ತೆಗಿಬೇಕು ತೆಗಿಬೇಕು ತೆಗಿಬೇಕು.
ಉದಾಹರಣೆ ನನ್ನ ಹೊರಡಿ ಬನ್ನಿ, ಕೊಂಚಡಿ ಕರ್ಕೊಂಡು ಹೋಗ್ತಾನೆ, ಎಲ್ಲ ಬೇಸ್ಮೆಂಟ್ ಅಲ್ಲಿ ಶಾಪ್, ಲೈಸೆನ್ಸ್ ಕೊಡುದು ಯಾರು?
ಎಲ್ಲ ಕಾರ್ಪೊರೇಷನ್ ಎಲ್ಲ ಅದು ತೆಗಿಬೇಕಲ್ಲ. ಪಾರ್ಕಿಂಗ್ ಮಾಡೋದು ರೋಡಲ್ಲಿ, ಟ್ರಾಫಿಕ್ನವರಿಗೆ ಉಪದ್ರ, ನಮಗೆ ಉಪದ್ರ, ಜನರಿಗೆ. ಖಾಲಿ ತರಕಾರಿ ಗಾಡಿಯಿಂದಲ್ಲ, ಇವರಿಂದ ಎಷ್ಟು ಉಪದ್ರ ಮೇಡಮ್. ಓನರ್ಸ್ ಇದೆಲ್ಲ ಗಾಡಿ ರೋಡಲ್ಲಿ, ಫ್ಲಾಟ್ ಹೇಳ್ತಾರೆ ವಿಸಿಟರ್ಸ್ not allowed, visitors ಗಾಡಿ ರೋಡಲ್ಲಿ. ದೊಡ್ಡ ದೊಡ್ಡ ಬಂಗ್ಲೆ ಕಟ್ತಾರೆ, ದೊಡ್ಡ ದೊಡ್ಡ ಬಿಲ್ಡರ್. ಅವರಿಗೂ ಸ್ವಲ್ಪ ಮಾತಾಡಿ ಮೇಡಮ್. ನಾನು ನಿಮ್ಮೊಟ್ಟಿಗಿದ್ದೇನೆ, ನಾನು ಅಧಿಕಾರಿಗಳನ್ನು ದೂರುದಲ್ಲ.
ಕರೆಕ್ಟ್, ನೀವು ಹೇಳಿದ್ದೆಲ್ಲ ನಾನು 100%
ನೀವು ಮಾತಾಡಿದ್ರೆ ನನ್ಗೆ ಗೊತ್ತುಂಟು, ಅಧಿಕಾರಿಗಳನ್ನೆಲ್ಲರನ್ನು ಮಾತಾಡಿದವರು ಪರ ನಿಂತವರನ್ನು ಟ್ರಾನ್ಸ್ಫರ್ ಮಾಡಿಸ್ತಾರೆ. ಇದು 100ಕ್ಕೆ 100 ನಮ್ಗೆ ಗೊತ್ತುಂಟು ಹಣೆ ಬರ.
ನನಗೆ ಬೇಸರ ಇಲ್ಲ, ಯಾಕಂದ್ರೆ ಟ್ರಾನ್ಸ್ಫರು ನಾವು ಅನುಭವಿಸಿ ಆಗಿದೆ.
ನಾನು ಇಲ್ಲ ಗೊತ್ತು ಮೇಡಮ್, ಒಳ್ಳೆ ಒಳ್ಳೆ ಅಧಿಕಾರಿಗಳು ಬರುವವರು ನಿಲ್ಲಿಸುವುದಿಲ್ಲ ಇಲ್ಲಿ, ಅದು ಗೊತ್ತು ನಮ್ಗೆ.
ಅಂದ್ರೆ 12, 13 ಟ್ರಾನ್ಸ್ಫರ್ ಆಗಿದೆ. ಆದ್ರೆ ಟ್ರಾನ್ಸ್ಫರ್ ಬಗ್ಗೆ ನಾನು ಹೆದರಲ್ಲ.
ಇಲ್ಲ
ಆದ್ರೆ ನನಗೆ ಬಡವರ ಬಗ್ಗೆ ನನಗೆ ಖಂಡಿತ ನನಗೆ ಕಾಳಜಿ ಇದೆ.
ಖಂಡಿತ
ಹಾಗಂತೇಳಿ ನಾವು ಇಲ್ಲಿಗಲ್ ಯಾರು ಮಾಡ್ತಾ ಇದ್ದಾರೆ ಅವ್ರ ಹತ್ರ ಏನು ನಾವು
ನೋಡಿ, bread and butter daily earn ಮಾಡುವವರು ಮೇಡಮ್. ಬೆಳಿಗ್ಗೆ ತಗೊಂಡು ಅವನೀಗ ಸಂಜೆ ಬಂದು ಈಗ ತರಕಾರಿಯವ ಫ್ರೂಟ್ಸಿನವ ಇವರ ಹತ್ರ ಈಗ ಅಮೌಂಟೇ ನಿಲ್ತಾನೆ, ಎಲ್ಲಿ ಕಳಿಸುದು?
ಅಲ್ಲ, ನಾವು
ನಾನು ಹೇಳುವಾಗ ಈಗಿಂದ ಹೀಗೆ ಹೋಗ್ಬೇಡಿ, ಇಲ್ಲಿಂದ ಹೀಗೆ ಬನ್ನಿ, ದೊಡ್ಡವರಿಂದ ಚಿಕ್ಕವರಿಗೆ ಬನ್ನಿ ಮೇಡಮ್. ಅದು ಹೇಳುದು ನಾನು. ಎಲ್ರಿಗೂ ಬದುಕುವ ಹಕ್ಕುಂಟು, ಖಾಲಿ ಪಾಪದವನಿಗೆ ಮಾತ್ರ. ಎಲ್ಲರೂ ಟ್ಯಾಕ್ಸ್ ಕಟ್ತಾರೆ, ಸರ್ಕಾರಿ ಜಾಗದಲ್ಲಿದ್ದು ಸಹ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಮನೆ ಒಂದು ಗುಡಿಸಲು ಅವರು, ನಾನು ಹೇಳುದು
ಸರ್ಕಾರಿ ಜಾಗಕ್ಕೆ ಟ್ಯಾಕ್ಸ್ ಕಟ್ಲಿಕ್ಕಿಲ್ಲ. ಹೇಗ್ ಕಟ್ಟೋದು?
ಉಂಟು ಮೇಡಮ್.
ಹೇಗ್ ಕಟ್ತಾರೆ ಸರ್ಕಾರಿ ಜಾಗಕ್ಕೆ? ಅನುಮತಿ
ಟ್ಯಾಕ್ಸ್ ಕಟ್ಟರೆ ವರ್ಷ
ಮನೆ ತೆರಿಗೆ ಉಂಟು, ಮನೆ ತೆರಿಗೆ.
ಯಾವುದಕ್ಕೆ? ಸರ್ಕಾರಿ ಜಾಗಕ್ಕೆ ಯಾರು ಕೊಡ್ತಾರೆ?
ಮನೆ ಮನೆ ಮನೆಗೆ ಮನೆ ತೆರಿಗೆ ಉಂಟು.
ಹೌದು, ನಮ್ಮ ಹಕ್ಕುಪತ್ರ ಜಾಗ ಸಹ ಮೇಡಮ್, ಅದು ಮನೆ
ಓ ಹೌದಾ, ಹಕ್ಕುಪತ್ರ ಅದು
ಉಂಟು ಉಂಟು
ನಮ್ಮದು 5 ಸೆನ್ಸ್.
ಲೀಗಲ್ ಹಕ್ಕುಪತ್ರ ಜಾಗಕ್ಕೆ
ಉಂಟು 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 ಉಂಟು
ಅದಕ್ಕೆ ನಮ್ಗೆ ವರ್ಷಕ್ಕೆ 2
ನಿಮಗೆ.
ನಾನು ಉಂಟು.
ಸರ್ತಿ ತೆರಿಗೆ ಉಂಟೆ.
ನಾನು ಸರ್ಕಾರಿ ಜಾಗ ಅಂದ್ರೆ ನನ್ಗೆ ತಲೆ ಬಿಸಿ ಆಯ್ತು. ಇದು ಅಧಿಕಾರಿಗಳೇ ಇನ್ನು ಕೊಡ್ತಾ ಇದಾರೆ ಅಂದ್ರೆ ಇದು ಹಕ್ಕುಪತ್ರ ಜಾಗ, ಅದಕ್ಕೆ ಇದಿದೆ.
ಇಲ್ಲ ಇಲ್ಲ ಇಲ್ಲ, ಉಂಟು ಉಂಟು ಉಂಟು. ನೀವೊಂದು ಹೇಳಿ ಮೇಡಮ್. ನಾನು ಹೇಳುದು, ನಾವು ಒಂದು ಪಾರ್ಟ್ ಸಾರ್ವಜನಿಕರು, ನಾವು ಒಂದು ಪಾರ್ಟ್.
ಖಂಡಿತ ಖಂಡಿತ.
ನಿಮ್ಮ ಮೀಟಿಂಗ್ ಇರುವಾಗ ನಮಗೂ ಸ್ವಲ್ಪ ಅಲ್ಲಿ ಮಾತಾಡಲಿಕ್ಕೆ ಕರೀರಿ, ಅವಕಾಶ ಕೊಡಿ. ನೀವೆಂತ ನಿಜವಾಗಿ ಈ ಮೀಟಿಂಗ್ ಕಮಿಷನರ್ ಅಂಡರಲ್ಲಿ ಆಗಬೇಕು. Commissioner one of the chairperson ಇದರಲ್ಲಿ, ನಿಮ್ಗೆ ಗೊತ್ತಿರ್ಬೋದು. ಯಾವತ್ತೂ ಕಮಿಷನರ್ ಮೀಟಿಂಗ್ ಕರೆಯುವುದಿಲ್ಲ, ಜನರ ಕುಂದುಕೊರತೆ ಬಗ್ಗೆ ಕಮಿಷನರ್ ಮೀಟಿಂಗ್ ಕರೆಯುವುದಿಲ್ಲ. ಆಗ ನಮಗೂ ಹೇಳ್ಬೋದು ಇಂಥವರಿಂದ ಕುಂದುಕೊರತೆ ಆಗ್ತಾ ಉಂಟು. ಏಕಾಏಕಿ ಕಮಿಷನರು ತೆಗೀರಿ ಅಂತ ಹೇಳುವುದಲ್ಲ ಮೇಡಮ್. ಕಮಿಷನರ್ ಕೋರ್ಟಿಗೂ ಅನುಭವಿಸಿದವಳು. ಸಿಗ್ನೇಚರ್ ಹಾಕುದು ಕಮಿಷನರ್ ಅಲ್ಲ. ನನ್ನ ಹತ್ರ ಉಂಟು ಮೇಡಮ್ ಡಾಕ್ಯುಮೆಂಟು, ಮನೆ ತೆರವು ಅಂತ. ಸುಳ್ಳು ಸುಳ್ಳು. ಕಮಿಷನರ್ ಸಿಗ್ನೇಚರ್ ಎಲ್ಲ ಎ ಅಲ್ಲಿ ಸೈನ್ ಹಾಕಿದ್ದು ಕಮಿಷನರ್ ಅಂತ. ಕಮಿಷನರ್ ಕೋರ್ಟ್ ಮಾಡ್ತಾರೆ ಗುರುವಾರ, ಇದ್ರ ಬಗ್ಗೆಯೂ ಮಾತಾಡ್ತೇನೆ. ಫೆಬ್ರವರಿ 30 ನನಗೆ ತೆರವು ಅಂತ ಬಂದದ್ದು. ಫೆಬ್ರವರಿ 30 ಉಂಟಾ? ಫೆಬ್ರವರಿ 30 ಎಲ್ಲಿ ಆದ್ರೂ ಉಂಟಾ ಮೇಡಮ್ ವರ್ಷದಲ್ಲಿ? ಇದು ನಮ್ಮ ಅಧಿಕಾರಿಗಳು ಅಲ್ಲಿ ಕೂತು ಮಾಡುದು. ಇದೇ ಕಮಿಷನರ್ ಆನಂದ್ ಸರ್, ಮತ್ತೆ ಅಲ್ಲಿ ಕೂತಿದಾರಲ್ಲ, ಇವರೆಲ್ಲ ಮಾಡುದು ಪಾಪದವರಿಗೆ ಅನ್ಯಾಯ. ಇದು ಬೇಸರದಲ್ಲಿ ಹೇಳುದು, ನಿಮ್ಮ ಹತ್ರ ನಾನು ಏನು ಗಲಾಟೆ ಮಾಡ್ಲಿಕ್ಕೆ ಇದಲ್ಲ, ಇದು ನೋವನ್ನು ಹೇಳುದು.
ಇಲ್ಲ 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 ನಾನೇ ಇಲ್ಲ ಇಲ್ಲ, ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ ನನಗೆ.
ಕಮಿಷನರ್ ಅವರು, ನೀವೇ ಕಮಿಷನರು ಕಾನೂನು ಮುಖಾಂತರ ಅವರು ಮಾಡ್ತಾರಲ್ಲ, ಫಸ್ಟ್ ಅವರು ಕಾನೂನಿನ ಬಗ್ಗೆ ಅವರು ತಿಳ್ಕೊಳ್ಬೇಕು ಮೇಡಮ್, ಏನು ಕಾನೂನು ಅಂತ.
ಅಲ್ಲ, ನೀವೀಗ ನಾವು ಯಾವುದೇ ಅಧಿಕಾರಿಗಳನ್ನು ನಾವು ದೂರ್ಲಿಕ್ಕೆ ರೆಡಿ ಇಲ್ಲ.
ಸಿಗ್ನೇಚರ್ ಹಾಕುವಾಗ ಫೆಬ್ರವರಿ 30ಕ್ಕೆ ಅಂತ ಇಲ್ಲಿ ನಗರ ಪಾಲಿಕೆಯಲ್ಲಿ ಅಧಿಕಾರಿಗಳು ಇರುವಾಗ ಯಾವ ರೀತಿ ಕಾನೂನು ಪಾಲನೆ ಮಾಡ್ತಾರೆ ಅಂತ ಅರ್ಥ ಆಗ್ತಾ ಉಂಟು. ಅದಕ್ಕೆ ನಾನು ಇವತ್ತು ಬಂದದ್ದು ನೋವಲ್ಲಿ, ಬೇರೆ ಏನಲ್ಲ.
ಸರಿ ಮೇಡಮ್, ತಾವು ತುಂಬಷ್ಟು ಮಾತಾಡಿದಿರಿ. ಈಗ ಇವರದ್ದು ಏನು ಡಾಕ್ಯುಮೆಂಟ್ ತೋರಿಸಿದ್ರೆ ನಾವು ಉಳಿಸ್ತೇವೆ, ಇಲ್ಲ ಅಂತಿದ್ರೆ ನಾವು ಡೆಮಾಲಿಷ್. ಯಾಕಂದ್ರೆ ನಾವು ಒಂದು ಅಲ್ಲಿಂದ ನಾವು ಕಾರ್ಯಾಚರಣೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಲೇಬರ್ಸ್, ನಾವು ಅಧಿಕಾರಿಗಳು ಬೆಳಿಗ್ಗೆಯಿಂದ ಒದ್ದೆ ಆಗಿಕೊಂಡು ನಮ್ಮ ಡ್ಯೂಟಿಯನ್ನು ನಾವು ಮಾಡ್ತಾ ಇದ್ದೇವೆ.
ನಿಮಗೆ ಅಲ್ಲಿ ಪ್ರೆಷರ್ ಬರ್ತದೆ, ಲೇಬರ್ಸ್. ಆ ಸಲಸು ನಾನು ಅಲ್ಲಿ ಫ್ರೂಟ್ಸ್ ತಗೊಳ್ಳೋ ನಿಲ್ಲಿಸ್ದೇನೆ, ಎಲ್ಲ ಫ್ರೂಟ್ಸ್ ಗಾಡಿಯಲ್ಲಿ ಹೋಗ್ತದೆ, ಡಂಪಿಂಗ್ ಅಂತ ಹೇಳ್ತಾರೆ, ಯಾರ ಮನೆಗೆ ಫ್ರೂಟ್ಸ್ ಹೋಗ್ತದೆ, ಅದೆಲ್ಲ ಬೇಡ ಮೇಡಮ್ ಚರ್ಚೆಗಳು ಬೇಸರ.
ಅಲ್ಲಲ್ಲ, ನಾವು ಅಂಥದ್ದೇನು ಅದು ಮಾಡಲ್ಲ.
ಯಾಕೆಂದ್ರೆ ನಿಮಗೆ ಇವತ್ತು ಕಮಿಷನರ್ ಮಾಡುದು ಯಾಕೆ ಗೊತ್ತುಂಟ? ನಿನ್ನೆ ಮಾಡಿ ಆಗಿದೆ, ಅವರದೆಲ್ಲ ಒತ್ತಡ ಉಂಟು, ನಿನ್ನೆ ಮಾಡಿದ್ದೀರಿ, ಅವರನ್ನು ಯಾಕೆ ಮಾಡುದಿಲ್ಲ ಹೇಳುವಾಗ ಇವತ್ತಿದು ಕಾರ್ಯಾಚರಣೆ ಇದು ಅರ್ಥ ಆಗ್ತದೆ ನನಗೆ.
ಇಲ್ಲ ಇಲ್ಲ, ನಾವು ನಿರಂತರವಾಗಿ ಈಗ ಮಾಡ್ತಾ ಇದ್ದೇವೆ ಮೇಡಮ್.
ಇಲ್ಲ, ಮಾಡಿ ಮಾಡಿ ಮಾಡಿ.
ಆಯ್ತು, ನೀವೀಗ ಬಹಳಷ್ಟು ಮಾತಾಡಿದಿರಿ, ನಮ್ಗೀಗ
ಇಲ್ಲ, ನಾನು ಇವರನ್ನು ಕಮಿಷನರ್ ಕ್ಯಾಬಿನಲ್ಲೇ ಕೊಂಡೋಗಿ ಕೂತ್ಕೊಳ್ಳಿಸ್ತೇನೆ, ಅವರು ಪರ್ಯಾಯ ವ್ಯವಸ್ಥೆ ಮಾಡಲೇಬೇಕು.
ಆಯ್ತು, ಕೂರ್ಸಿ ಕೂರ್ಸಿ. ಅಲ್ಲಲ್ಲ, ನೀವು ಕಮಿಷನರ್ ಕ್ಯಾಬಿನಲ್ಲಿ ಕೂರ್ಸಿ.
ಇಲ್ಲ, ನಾನು ನಿಮ್ಗೆ ಹೇಳುದಲ್ಲ, ನಿಮ್ಮನ್ನು ಕಳಿಸಿದು ಇಲ್ಲ.
ನನಗೆ ಇವರಿಗೆ ಏನು ನೀವು ನಾವು ಇವತ್ತು ತೆರವು ಮಾಡಬಾರ್ದು ಅಂದ್ರೆ ನೀವು ಅವರದ್ದು ಪರ್ಟಿಕ್ಯುಲರ್
ಅವರು ಆಲ್ರೆಡಿ ತೆರವು ಮಾಡಿ ಆಯ್ತು, ಭಯಪಟ್ರು.
ಎಲ್ಲಿ ಇದೆಂತದ್ದು?
ಇದಲ್ಲ, ಇದು ಅವರದಲ್ಲ.
ಪಾತಿರೋದು ಮೇಡಮ್, ನೀವು ಇವತ್ತು ಬೆಳಿಗ್ಗೆ ನೀವು ಇದು ಮಾಡ್ತಿರೋದು ನಿಮ್ಮ ರೂಲ್ಸ್ ಪ್ರಕಾರ ಮಾಡ್ತಿದ್ದೀರಿ ಮ್ಯಾಮ್.
ಹಾ, ಮಾತಾಡು.
ಅದಕ್ಕೆ ನಿಮ್ಗೆ ಈ ನಿಮ್ಮ ರೂಲ್ಸಿಗೆ ನಾವು ಮರ್ಯಾದೆ ಕೊಟ್ಕೊಂಡು ನಾವೇ ತೆಗ್ದಿದ್ದೇವೆ ನಮ್ಮ ಅಂಗಡಿ.
ಎಸ್, ಗುಡ್ ಗುಡ್.
ನಾವು ಇಲ್ಲಿ ತನಕ ಕೂಡ ಪ್ಲಾಟ್ಫಾರ್ಮ್ ಅಲ್ಲಿ ಇಟ್ಟು ಮಾರ್ಲಿಲ್ಲ. ಇಲ್ಲಿ ಎಲ್ಲರೂ ಕೂಡ ನಾವು ಈಗ ಒಂದೇ ಒಂದು ಪ್ರಶ್ನೆ ಕೇಳಿದ್ರೆ ನಿಮ್ಮಿಂದ ನಮ್ಗೆ ತುಂಬಾ ಸಹಾಯ ಆಗ್ತಿತ್ತು. ಫ್ರೆಶ್ ಡೈಲಿ ತಂದು ನಾವಿಲ್ಲಿ ಡೈಲಿ ಸ್ವಲ್ಪ ಸ್ವಲ್ಪನೇ ತಂದು ಮಾರ್ತಾ ಇದ್ದದ್ದು. ಯಾಕೆಂದ್ರೆ ಮರು ದಿವಸ ನಾವು ಹಾಳಾದ ವಸ್ತು ಕೊಡ್ತಾ ಇರ್ಲಿಲ್ಲ, ಅದಕ್ಕೆ ಸ್ವಲ್ಪನೇ ಸ್ವಲ್ಪನೇ ಇಟ್ಟು ಮಾಡ್ತಿದ್ದೇವೆ.
ಎಸ್, ಅದೇ ಹಾಗೆ ಇರೋದು, ಹಾಗೆ ರೂಲ್ಸ್ ಇರೋದು.
ಈಗ ನಾನ್ ಕೇಳ್ತಿರೋದು, ನನ್ಗೆ ಇವತ್ತು ಬೆಳಿಗ್ಗೆ 10 ಗಂಟೆಗೆ ಬಂದು ಕಾರ್ಪೊರೇಷನ್ ಅವರು ಬಂದು ವಾರ್ನಿಂಗ್ ಮಾಡಿದ್ದಾರೆ, ನೀವು ಇವಾಗ ಎಲ್ಲ ತೆಗಿಲೇಬೇಕು, ತೆಗಿಬೇಕು, ಯಾಕೆ ಅಂದ್ರೆ ಸಂಜೆ ಬಂದು ನಾವೆಲ್ಲ ನಿಮ್ದು ತೆರವು ಮಾಡ್ತೇವೆ ಅಂತ. ನಾನ್ ನಿಮ್ಮ ಹತ್ರ ಒಂದೇ ರಿಕ್ವೆಸ್ಟ್ ಮಾಡುದು, ಈಗ ನಾವು ತೆಗ್ದಾಗಿದೆ, ಇನ್ನು ಮಾಡುದಾದ್ರೆ ಯಾರ್ದು ತೆರವು ಮಾಡುದಾದ್ರೆ ಒಂದು 3 ದಿವಸ ಅವರಿಗೆ ಇನ್ಫಾರ್ಮ್ ಮಾಡಿ. ಯಾಕೆ ಮಾಡಿ ಅಂತ ಕೇಳ್ತಿದ್ದೇನೆ, ನಿಲ್ಲಿ ಮ್ಯಾಮ್, ನನ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅಲ್ಲಲ್ಲ, ನಾವು ಇನ್ಫಾರ್ಮ್ ಅನ್ನು ನಾವು ಎಸ್ ಕೊಡಿ, ಮಾತಾಡಿ ಮಾತಾಡಿ.
ಯಾಕೆ ನೀವು 3 ದಿವಸ ಅವರಿಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿದ್ರೆ, ನಮ್ಮ ಹಾಗೇನೆ ದಿವಾಸಲು ಹೋಗಿ ಮಾರ್ಕೆಟಿಂದ ತರೋರು ಇರ್ತಾರೆ. ನಾವು ಅಲ್ಲೇನು ಪೇಪರ್ ಕೊಟ್ಟು ಬರುದಿಲ್ಲ, ಅಥವಾ ಕೆಲವರು ಹಣ ಕೊಟ್ಟು ತರ್ತಾರೆ, ಕೆಲವು ನಮ್ಮಂತವರೆಲ್ಲ ರಾತ್ರಿ ಅವರಿಗೆ ಸೆಟಲ್ಮೆಂಟ್ ಮಾಡ್ತೇವೆ. ಇವಾಗ ನಾನು ಇವತ್ತು ಬೆಳಿಗ್ಗೆ ಹೋಗಿ ತಂದಿದ್ದೇನೆ, ಇವಾಗ ನೈಟ್ ಅವನು ಇವಾಗ ಬರ್ತಾನೆ, ಅವನು ಇದೆಲ್ಲ ಕೇಳಲ್ಲ, ತೆರವಾದ ಪ್ರಶ್ನೆ ಎಲ್ಲ ಅವನಿಗೆ ಬೇಡ, ಅವನಿಗೆ ನಾನು ಖಾಲಿ ದುಡ್ಡು ಇಡ್ಬೇಕು. ಈಗ ನಾನು ಅವನಿಗೆ ಏನು ಉತ್ತರ ಹೇಳ್ಬೇಕು? ಒಂದ ನಮ್ಗೆ ಮುಂಚಿತವಾಗಿ ಒಂದು 3 ದಿವಸವ ಬೇಡ, ಅಟ್ಲೀಸ್ಟ್ 2 ಡೇಸ್ ಮುಂಚೆ ನಿಮ್ಮನ್ನು ತೆಗಿತೇವೆ ತೆಗಿತೇವೆ ಅಂತ ನಮ್ಮನ್ನು ವಾರ್ನಿಂಗ್ ಕೊಡ್ತಿದ್ರೆ.
ಲಾಸ್ಟ್ ಫ್ರೈಡೆ ಫೋನಿನ್ ಕಾರ್ಯಕ್ರಮದಲ್ಲಿ ಕೂಡ ಈ ಬಗ್ಗೆ ಬಂದಿದೆ. ಮರುದಿವಸ ಪೇಪರಲ್ಲಿ ಕೂಡ ಬಂದಿದೆ, ಬೀದಿ ಬದಿಯಲ್ಲಿ ಯಾರು ಅನಧಿಕೃತವಾಗಿ ವ್ಯಾಪಾರ ಅದು ಪರ್ಮನೆಂಟ್ ಸ್ಟ್ರಕ್ಚರ್.
ಮೇಡಮ್, ಒಂದು ವಿನಂತಿ ಏನಂದ್ರೆ
ನೀವು ಬೆಳಿಗ್ಗೆ ತಂದು ಸಂಜೆ ನೀವು ಅದನ್ನು ತೆರವು ಅಂದ್ರೆ ಕೊಂಡೋಗ್ತೀರಾ ಅಂದ್ರೆ ಅದನ್ನು ಯಾರು ಮುಟ್ಟುದಿಲ್ಲ. ಇವತ್ತು ನಾವು ಬಂದವರು ನಿಮ್ಮನ್ನು ಮುಟ್ಟಿರ್ಲಿಲ್ಲ, ಗೊತ್ತಾಯ್ತಲ್ಲ?
ಮೇಡಮ್, ಇವತ್ತು ನಮ್ಗೆ ವಾರ್ನಿಂಗ್ ಕೊಟ್ಟ ರೀತಿ ಹೇಗಿತ್ತಂದ್ರೆ, ನಾವು ಬಾಯ್ಬಿಟ್ಟು ಹೇಳಿದ್ದೇವೆ ಮೇಡಮ್.
ನಾವು ಪರ್ಮನೆಂಟ್ ಅದು ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲದೆ ಮಾಡಿರ್ಬೋದು. ಆದ್ರೆ ನಾನು ಎಸ್ ಎ ಅಧಿಕಾರಿಯಾಗಿ ಹೇಳ್ತಾ ಇದ್ದೇನೆ, ಬೆಳಿಗ್ಗೆ ತಂದು ಮತ್ತೆ ಸಂಜೆಗೆ ಅದನ್ನು ತಕೊಂಡು ಹೋಗುವವರು ಇರ್ತಾರೆ, ಅಂದ್ರೆ ಅವರದ್ದು ವ್ಯಾಪಾರ ಮುಗಿಸ್ಕೊಂಡು ಸಂಜೆ ಹೋಗುವವರು, ಅಂತವರನ್ನು ಯಾವತ್ತು ಮತ್ತೆ ತಲ್ಲು ಗಾಡಿಯಲ್ಲಿ
ಮೇಡಮ್, ಇವತ್ತು ನಮ್ಮನ್ನು ಒಂದು ಮಾತು ಕೂಡ ಆಡ್ಲಿಕ್ಕೆ ಯಾರು ಬಿಡ್ಲಿಲ್ಲ. ಅವರೇ ಬಂದು ಹೇಳಿದ್ರು, ನೀವೇನ್ ಹಾಕಿದ್ದೀರಾ ಎಲ್ಲ ತೆಗಿ, ನಾವು ಹೇಳ್ತಾ ಇದ್ದೇವೆ. ಇವತ್ತು ನಿನ್ನೆ ಹೇಳ್ತಿದ್ರು ತೆಗಿಬೋದಿತ್ತಲ್ಲ ಸರ್ ಅಂತ ಹೇಳಿದ್ರೆ ಯಾರು ಕೇಳ್ತಾ ಇಲ್ಲ. ನೀವು ಇವತ್ತು ಏನ್ ತಂದಿದ್ದೀರಾ ಅದು ನಮ್ಗೆ ಅಗತ್ಯ ಇಲ್ಲ.
ಆಯ್ತು, ಇವತ್ತು ತಾನೆ.
ನಾವು ನಿಮ್ಗೆ ಮರ್ಯಾದೆ ಕೊಟ್ಟಿದ್ದೇವೆ ಮ್ಯಾಮ್.
ಆಮೇಲೆ ಇನ್ನೊಂದು ನಿಮಗೆ ಏನಂದ್ರೆ, ಇನ್ನೊಂದು ಇದ್ರ ಬಗ್ಗೆ ಮೇಡಮ್ ಹೋರಾಟ ಮಾಡ್ಬೋದು.
ನಾನು ಒಂದೇ ಕೇಳ್ತಿರೋದು,
ಒಂದು ಎಲ್ಲ ವೆಂಡಿಂಗ್ ಝೋನ್ ಅವರಿಗೆ, ವೆಂಡರ್ಸಿಗೆ ವೆಂಡಿಂಗ್ ಝೋನ್ ಅನ್ನು ಮಾಡ್ಬೇಕು. ಈಗ ಕಾವೂರಿಗೆ ಸಂಬಂಧಪಟ್ಟಾಗೆ, ತಿರುವೈಲಿಗೆ ಸಂಬಂಧಪಟ್ಟಾಗೆ, ಈಗ ಎಲ್ಲದಲ್ಲಿ ಕೂಡ ಒಂದೊಂದು ಝೋನ್ ಅನ್ನು ಮಾಡಿದ್ರೆ ಅಲ್ಲಿ ಜನರು ನೀವು ಬೆಳಿಗ್ಗೆ ಮಟ್ಟ ಬರ್ತೀರಿ, ಸಾಯಂಕಾಲ ನಿಮ್ಮ ವ್ಯಾಪಾರವನ್ನು ಮುಗಿಸ್ಕೊಂಡು ಹೋಗ್ತೀರಿ. ಇಂಥ ವೆಂಡಿಂಗ್ ಝೋನಿಗೆ ನೀವು ಹೋರಾಟ ಮಾಡಿದ್ರೆ ಖಂಡಿತ
ನಾನು ಅದೇ ಕೇಳ್ತಿರೋದು.
ವೆಂಡಿಂಗ್ ಝೋನ್ ಅಂದ್ರೆ ಸ್ಟ್ರೀಟಲ್ಲಿ, ಈಗ ಬೀದಿ ವ್ಯಾಪಾರಸ್ಥರು ವೆಂಡಿಂಗ್ ಝೋನ್ ಅಂದ್ರೆ ಬೀದಿಯಲ್ಲಿ ಇಡ್ಬೋದಾ?
ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಿರೋದೇ ಅದೇ.
ನಾವು ಗುರುತಿಸ್ಕೊಡ್ತೇವೆ ಮೇಡಮ್.
ಅದೇ ಹೇಳುದು.
ಸರ್ಕಾರಿ ಜಾಗದಲ್ಲಿ ನಾವು ಗುರುತಿಸ್ಕೊಟ್ಟು
ನಮಗೆ MLAಗಳಿಗೆ ಫುಡ್ ಫೆಸ್ಟ್ ಮಾಡುವಾಗ 5-5 ದಿವಸ ಮಾಡುವಾಗ ಸ್ಟ್ರೀಟ್ ವೆಂಡರ್ಸ್ ಸ್ಟ್ರೀಟಲ್ಲಿ ಫುಡ್ ಮಾಡುವಾಗ ಯಾರು ಅಬ್ಜೆಕ್ಷನ್ ಮಾಡುವುದಿಲ್ಲ. ಅಲ್ಲಿ ಟ್ರಾಫಿಕ್ ಬ್ಲಾಕ್ ಮಾಡುವಾಗ ಡಿಪಾರ್ಟ್ಮೆಂಟು ಮಾತಾಡುವುದಿಲ್ಲ. ರಾಜಕಾರಣಿಗಳಿಗೊಂದು ನ್ಯಾಯ, ಅದು ಸಹ ಬೀದಿ ಬದಿ ವ್ಯಾಪಾರ ಫುಡ್ ಫೆಸ್ಟ್ ಮಾಡ್ತೇವೆ. ಮೇಡಮ್ ನೋಡಿರ್ಬೋದು, ಲೇಡಿಲಲ್ಲಿ ಭಾರಿ ಡೇಂಜರ್ ರೋಡಲ್ಲಿ ಸಹ ಮಕ್ಕಳ ಶಾಲೆಗೆ ಬ್ಯುಸಿ ರೋಡಲ್ಲಿ ಸಹ MLAಗಳು ಫುಡ್ ಫೆಸ್ಟ್ ಮಾಡಿಕೊಂಡು ಶ್ರೀಮಂತರಿಗೆ ತಿನ್ಲಿಕ್ಕೆ ಕರಾವಳಿ ಮೈದಾನದಲ್ಲಿ ಮಾಡ್ಬೋದು, ಅವರಿಗೆ ಸೇಫ್ಟಿ ಸಹ ಅದು ಮಾಡುವುದಿಲ್ಲ. ಆದರೆ ಈಗ ಇವರು ಬೀದಿ ಬದಿ ಹೆಸರು ಕೊಟ್ಟಿದ್ದೀರಿ, ಬೀದಿ ಬದಿ ವ್ಯಾಪಾರಿಗಳು ಅಂತ. ಬೀದಿ ಬದಿಯಲ್ಲಿ ಕೂತ್ಕೊಳ್ಬಾರ್ದು. ಹಾಗಾದ್ರೆ ಬೀದಿ ಬದಿ ವ್ಯಾಪಾರ ಅಂತ ಯಾಕೆ ಮೇಡಮ್ ಆ ಹೆಸರು ನಾನು ಕೇಳೋದು? ಬೀದಿ ಬದಿ ವ್ಯಾಪಾರಿಗಳು, ಬೀದಿ ಬದಿ ಅಂದ್ರೆ ಬೀದಿ ಬದಿಯಲ್ಲಿ ಕೂತ್ಕೊಳ್ಳೋದು, ಇನ್ನೆಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತದೆ?
ನಮ್ಮಿಂದ ಯಾರಿಗಾದ್ರೂ ತೊಂದರೆ ಆಗ್ತಿದ್ರೆ ಮೇಡಮ್,
ಈಗ ಕಾರ್ಡ್ ಸಿಕ್ಕಿದ, ಕಾರ್ಡ್ ಸಿಕ್ಕಿದ ನಿಮಗೆ ಬೀದಿ ಬದಿ
ಯಾವ ಕಾರ್ಡು ಯಾರಿಗೂ ಇಲ್ಲ.
ಎಷ್ಟು ಸರ್ತಿ ನಾವು
ಕಾರ್ಡ್ ಸಿಕ್ಕಿದೆ,
ನಮ್ಗೆ ಲೋನೇ ಕೊಡ್ಲಿಲ್ಲ, ನೆಲದಲ್ಲಿಟ್ಟು ಫೋಟೋ ತೆಗಿಸಿ ಕೊಡಿ ಬೀದಿ ಬದಿ ವ್ಯಾಪಾರಸ್ಥರು ಅಂತ. ನಮ್ಗೆ ಆಗ ಇದೆಲ್ಲ ಹಾಕಿರ್ಲಿಲ್ಲ ನಾವು.
ID ಸಿಕ್ಕಿದೆ.
ನೆಲದಲ್ಲಿ ಕೊಟ್ಟದ ಅದು ನಮ್ಮದು ಲೋನ್ ರಿಜೆಕ್ಟ್ ಮಾಡಿದ್ದಾರೆ ಕಾರ್ಪೊರೇಷನ್ ಅಲ್ಲಿ.
ನೆಲದಲ್ಲಿಟ್ರೆ ರಿಜೆಕ್ಟ್.
ಸರಿ, ಈಗ ಬಹಳಷ್ಟು ನಾವು ಮಾತಾಡಿದೆವು, ಮೇಡಮ್ ಕೂಡ ಈ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ಈಗ ನೀವೆಲ್ಲ ಸಾರ್ವಜನಿಕರು
300-400 ಜನರದ್ದು ID ಆಗಿದೆ ಮೇಡಮ್, 600. ಆದ್ರೆ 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 ಮಿನಿಸ್ಟರ್ಗಳು ಬರುವಾಗ ಒಂದು 5-5 5-5 ಐಡಿಗಳನ್ನು ಕೊಡ್ತಾ ಇದ್ದಾರೆ.
ಇವರಿಗೆಲ್ಲ ಮಾತಾಡಿ, ನೀವು ಯಾವುದು ತೆರವು ಮಾಡಬಾರ್ದು ಅಂತ ಇದ್ರೆ ನನಗೆ ಡಾಕ್ಯುಮೆಂಟ್ ಕೊಡ್ಬೇಕು. ನೀವು
ಏನು ಡಾಕ್ಯುಮೆಂಟ್ ಕೊಡಬೇಕು ಮೇಡಮ್?
ಹೇಳಿದ್ರಲ್ಲ ಅವರು ಅವರ ಸ್ವಂತ ಜಾಗದಲ್ಲಿ ಇರುವುದು.
ಸ್ವಂತ ಜಾಗ ಅಲ್ಲ, ಬೀದಿ ಬದಿಯಲ್ಲಿ ಹೇಳುವಾಗ ನಿಮ್ದೇನು ಅಬ್ಜೆಕ್ಷನ್? ರೋಡಲ್ಲಿ ಇರಬಾರ್ದು, ಫುಟ್ಪಾತ್ ಅಲ್ಲಿ ಇರಬಾರ್ದು ಅಂತ. ನಗರ ಪಾಲಿಕೆ ಹೇಳುವಾಗ ನಗರ ಪಾಲಿಕೆಯಿಂದ ಸರ್ಕಾರಿ ಜಾಗದಲ್ಲಿ ಹಿಡಿದ್ರೆ ಪ್ರೈವೇಟ್ ಜಾಗದಲ್ಲಿ ಯಾರು ಬಿಡ್ತಾರಾ?
ಆಯ್ತು ಮೇಡಮ್, ಆಯ್ತು. ಈಗ ಬಹಳಷ್ಟು ನಾನು ನಿಮ್ಮ ಒಟ್ಟಿಗೆನೆ ಬಂದು ಮಾತಾಡಿದ್ದೇನೆ.
ಇಲ್ಲ. ಹೌದು ಹೌದು, ನಿಮ್ಗೆ ನಾನು ರೆಸ್ಪೆಕ್ಟ್ ಕೊಟ್ಟೆ, ಯಾಕಂದ್ರೆ ಬಾಕಿ ಅಧಿಕಾರಿಗಳು ಇಷ್ಟು ಟೈಮ್ ಕೊಡುದಿಲ್ಲ ಇವರಿಗೆ ಅಷ್ಟು ಮಾತಾಡ್ಲಿಕ್ಕೆ.
ಸರಿ, ನಮಗೆ
ಎಲ್ಲರೂ ಆ ಅಂತ ಬೊಬ್ಬೆಡ್ಕೊಂಡು ಇಟ್ಕೊಂಡು ಹೋಗುದಲ್ಲದೆ ಯಾರು ಇಂಥ ಮುಖಾಮುಖಿ ಮಾತಾಡುದಿಲ್ಲ madam. I appreciate you as a woman ಆಗಿ ನಾನು ಹೇಳುದು. ನಿಮ್ಗೆ ನೋವು ಅರ್ಥ ಆಗ್ಬೋದು, ನಿಮ್ಮ ಕರ್ತವ್ಯ ನೀವು ಮಾಡ್ತಾ ಇದ್ದೀರಿ, ಅದು ನಾನು ಎಗ್ರಿ.
ಇಲ್ಲ ಸರಿ ಮೇಡಮ್, ಇದುವರೆಗೆ ತುಂಬಾ ನೀವು ಪ್ರಶ್ನೆಯನ್ನು ಕೇಳಿದ್ದೀರಿ, ಸಂಬಂಧಪಟ್ಟಾಗೆ ನಾನು ಕೂಡ ಉತ್ತರವನ್ನು ಕೊಟ್ಟಿದ್ದೀವಿ.
ಹೌದು,
ನಮಗೆ ಇನ್ನು ನಮ್ಮ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಎಂತ ಕೆಲಸ?
ನಾವು ಇದು ತೆರವು ಮಾಡ್ಬೇಕೀಗ, ಇದು ತೆರವು ಮಾಡ್ಬೇಕು. ಇದು ಇಲ್ಲಿಗಲ್ ಮೇಡಮ್, ಇದು ಎಂತ ಇದೆ ನೋಡೋಣ. ಅಲ್ಲ, ನೀವು ಈಚೆ ಬನ್ನಿ, ಈಚೆ ಬನ್ನಿ ನೀವು.
ಇಷ್ಟು ನಾನು ಎಕ್ಸ್ಪ್ಲೇನ್ ಮಾಡಿದೆ. ಇದು ಫುಟ್ಪಾತ್ ಅಲ್ಲಿ ಇಲ್ಲ, ಬೀದಿ ಬದಿ, ಬೀದಿಯ ಬದಿಯಲ್ಲಿ ಉಂಟು ಫುಟ್ಪಾತ್ ಬಿಟ್ಟು.
ಇಲ್ಲ ಇಲ್ಲ, ನೀವೆಲ್ಲ ಈಚೆ ಬನ್ನಿ ಸರ್. ಏನು ಇವರೆಲ್ಲರೂ
ಎಲ್ಲ ಹೋಗಿ, ಎಲ್ಲ ಹೋಗಿ ನೋಡಿ.
ಆಂಟಿ ಓಲು ಪಾತೆರಡ ಅವಲೇ ಪಾತೆರ್ಗ ಮೂಲು ಪಾತೆ ದಾಲ ಸುಖ ಇಜ್ಜ ಆಂಟಿ ಗೊತ್ತಾಯ್ನತ್ತೆ.
ಯಾರಿಗೂ ಆಗ್ಲಿಲ್ಲ ನೋಡ್ರಿ.
ನಿನ್ನ ಹತ್ರ ಅವಾಗ್ಲೇ ತೆಗಿ ತೆಗಿ ಅಂತ ಹೇಳುವಾಗ ತೆಗಿಲಿಕ್ಕಾಗ ಈ ತರ ನಮ್ಮ ಇದ್ರಲ್ಲಿ ತೆಗೆದ್ರೆ ಆಗ್ತದ?
ಏನ್ ಮಾಡುದು? ನಮ್ಮ ಲೇಬರ್ಸ್ ಕೆಲಸ ಮಾಡಿ. ಮೇಡಮ್, ತಾವು ಕೂಡ ಹೋಗ್ಬೋದು, ಆಫೀಸ್ಗೆ ಬನ್ನಿ ಅಂತ.
ಮೇಡಮ್, ನೀವು ನನಗೆ ಒಂದು ಕೊಡಬೇಕು, ಆಫೀಸಿಗೆ ಬನ್ನಿ ಅಂತ ಹೇಳಿದಿರಿ. ನಾಳೆ 10 ಗಂಟೆಗೆ ಇವರನ್ನು ಕರ್ಕೊಂಡು ಬರೋದು. ಒಂದು 10 ಗಂಟೆ ತನಕ ನನಗೆ ಟೈಮ್ ಕೊಡ್ಬೋದು. ಆಫೀಸ್ ಡ್ಯೂಟಿ ಮುಗೀತು, 10 ಗಂಟೆ ತನಕ ಟೈಮ್. ಆ ನಂತರ ನೀವು ಡೆಮೋಲಿಷ್ ಮಾಡಿ, ಆ ನಂತರ ನೀವು ಮಾಡಿ.
ಸಾರಿ.
10 ನಾನು ಇಷ್ಟು ಮಾತಾಡಿದಕ್ಕೆ ಅವರಿಗೊಂದು ಅವಕಾಶ ಕೊಡಿ ಮೇಡಮ್. ಯಾಕೆಂದ್ರೆ ಬೆಳಿಗ್ಗೆ ನಾನೇ ಪಬ್ಲಿಕಲ್ಲಿ ಮಾಧ್ಯಮದ ಮುಂದೆ ಹೇಳ್ತಿದ್ದೇನೆ, ನಾನೇ ತೆರವು ಮಾಡಿಸ್ತೇನೆ ಅಂತ.
ಏನಿಲ್ಲ ಅಂಗಡಿ ಒಳಗೆ, ಅಂಗಡಿ ಒಳಗೆ ಏನಿಲ್ಲ.
ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ದಾದ ಉಂಡಕಲ್ಲಿ ನಂಗಡ್ಡು ದಾದ ಉಂಡು.
ತಲ್ಪರ್ ತೆಗೀರಿ ಆಯ್ತಾ?
ನಾನು ಒಂದು ನೀವೇ ತೆಗಿತೀರಾ? ನೀವೇ ತೆಗಿತ?
ತೆಗಿಯೋದಾದ್ರೆ ತೆಗೀರಿ.
ಹಾ, ಅವರೇ ತೆಗಿತಾರೆ.
ಎಸ್, ಅವರಿಗೆ ಅವಕಾಶ ಇದೆ. ಅವರಿಗೆ ತೆಗೆಯುವುದಾದ್ರೆ ಅವರಿಗೆ ಅವಕಾಶ ಇದೆ.
ನೀವೇ ತೆಗೀರಿ, ನೀವೇ ತೆಗೀರಿ,
ತೆಗೀರಿ, ಅವರಿಗೆ ಇವರೇ ಹೆಲ್ಪ್ ಮಾಡ್ತಾರೆ ಬೇಕಾದ್ರೆ.
ನೀವೇ ತೆಗೀರಿ, ನೀವೇ ತೆಗೀರಿ. ಅವರು ಕೊಂಡೋಗುದು ಬೇಡ, ನೀವೇ ತೆಗೀರಿ.
ತೆಗೀರಿ, ಅದೇನ್ ತೊಂದ್ರೆ ಇಲ್ಲ, ತೆಗೀರಿ ತೆಗೀರಿ.
ಬೇಗ ಬರ್ತಾರೆ.